ನನ್ನ ಹೆಸರು ವೇದ. ಇಂದು ನಾನು ಡ್ಯೂಟಿಗೆ ಸೇರಿದ ಮೊದಲ ದಿನವಾಗಿತ್ತು ಮತ್ತು ನಾನು ತುಂಬ ಸಂತೋಷವಾಗಿದ್ದೆ. ಕೊನೆಗೂ ಹಲವು ವರ್ಷಗಳ ಪರಿಶ್ರಮದಿಂದ ನಾನು ಪೊಲೀಸ್ ಅಧಿಕಾರಿಯಾದೆ. ನಾನು ಪ್ರಾಮಾಣಿಕ ಪೊಲೀಸ್ ಅಧಿಕಾರಿ ಎಂಬ ಕಾರಣಕ್ಕೆ ಸ್ಟೇಷನ್ನಲ್ಲಿ ಇದ್ದವರೆಲ್ಲ ನನ್ನನ್ನು ತುಂಬ ಹೊಗಳುತ್ತಿದ್ದರು. ನಾನೀಗ ಕೆಲಸಕ್ಕೆ ಸೇರಿ ಒಂದು ತಿಂಗಳಾಯಿತು. ಎಷ್ಟೋ ಜನರು ನನಗೆ ಲಂಚ ಕೊಡಲು ಪ್ರಯತ್ನಿಸುತ್ತಿದ್ದರು. ಆದರೆ ನಾನು ಅವರಿಗೆ ಲಂಚ ಕೊಡುವುದು ಮತ್ತು ತೆಗೆದುಕೊಳ್ಳುವುದು ಪಾಪ ಎಂದು ಅವರಿಗೆ ತಿಳಿ ಹೇಳುತ್ತಿದ್ದೆ. ಮತ್ತು ಈ ಅಪರಾಧಕ್ಕಾಗಿ ನಾನು ನಿಮ್ಮನ್ನು ಬಂಧಿಸಬಹುದು, ಇನ್ನು ಮುಂದೆ ಈ ರೀತಿಯ ಕೆಲಸವನ್ನು ಮಾಡಬೇಡಿ ಎಂದು ಹೇಳಿ ಕಳುಹಿಸುತ್ತಿದ್ದೆ. ನಾನು ತುಂಬ ಕೇಸ್ಗಳನ್ನು ಹ್ಯಾಂಡಲ್ ಮಾಡಿದ್ದೇನೆ. ತುಂಬ ಅಪಾಯಕಾರಿ ಕೇಸ್ಗಳು ಬಂದಾಗಲೂ ಸಹ ನಾನು ಹೆದರಲಿಲ್ಲ. ಒಂದು ದಿನ ಯುವತಿಯೊಬ್ಬಳು ಪೊಲೀಸ್ ಸ್ಟೇಷನ್ಗೆ ಓಡಿ ಬಂದು, ಮೇಡಮ್ ಪ್ಲೀಸ್ ನನ್ನನ್ನು ಕಾಪಾಡಿ, ಪ್ಲೀಸ್ ನನಗೆ ಸಹಾಯ ಮಾಡಿ, ನಿಮ್ಮನ್ನು ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ನನ್ನನ್ನು ಅವರ ಜೊತೆ ಕಳುಹಿಸಬೇಡಿ ಎನ್ನುತ್ತಿದ್ದಳು. ನನಗೆ ಅವಳ ಮಾತು ಕೇಳಿ ಆಶ್ಚರ್ಯವಾಯಿತು. ಆ ಹುಡುಗಿಗೆ ಹೇಳಿದೆ, ನೀನು ಸ್ವಲ್ಪ ಸುಧಾರಿಸಿಕೊ, ಸಮಾಧಾನವಾಗಿ ಮಾತನಾಡು, ಏನಾಯಿತು ನಿನಗೆ, ಯಾಕೆ ಇಷ್ಟು ನರ್ವಸ್ ಆಗಿದ್ದೀಯಾ ಎಂದು ಕೇಳಿದೆ. ತಕ್ಷಣ ನನಗೆ ಅವಳ ತಲೆಯಿಂದ ರಕ್ತ ಸೋರುತ್ತಿರುವುದು ಕಂಡಿತು. ನಿನ್ನ ತಲೆಗೆ ಏನಾಗಿದೆ ಎಂದು ಕೇಳಿದೆ. ಆಗ ಹುಡುಗಿ, ಮೇಡಮ್ ನಾನು ಈಗಲೇ ಹೇಳುತ್ತೇನೆ ನನಗೆ ಏನಾಯಿತು, ಮುಂದೆ ಏನಾಗಲಿದೆ ಎಂದು. ನಾನು ನಿಮ್ಮ ಬಳಿ ರಿಪೋರ್ಟ್ ಬರೆಸಲು ಬಂದಿದ್ದೇನೆ ಎಂದಳು. ಆಗ ನಾನು ಲೇಡಿ ಕಾನ್ಸ್ಟೇಬಲ್ಗೆ ಸಿಗ್ನಲ್ ಮಾಡಿ ರಿಪೋರ್ಟ್ ಬರೆಯಲು ಹೇಳಿದೆ. ಸರಿ ಈಗ ಹೇಳು, ನೀನು ಯಾರ ವಿರುದ್ಧ ಕಂಪ್ಲೇಂಟ್ ಕೊಡಬೇಕೆಂದುಕೊಂಡಿದ್ದೀಯಾ ಎಂದೆ. ಆಗ ಅವಳು ಒಬ್ಬ ವ್ಯಕ್ತಿಯ ಹೆಸರನ್ನು ಹೇಳಿದಳು. ನನಗೆ ಆ ಹೆಸರನ್ನು ಕೇಳಿ ತುಂಬ ಆಘಾತವಾಯಿತು. ಇಡೀ ಊರಿಗೆ ಊರೇ ಹೊಗಳುತ್ತಿರುವ ವ್ಯಕ್ತಿಯ ವಿರುದ್ಧ ಇವಳು ಕಂಪ್ಲೇಂಟ್ ಕೊಡುತ್ತಿದ್ದಾಳೆ. ಇದನ್ನು ನನ್ನಿಂದ ನಂಬಲಾಗಲಿಲ್ಲ. ಈ ಹುಡುಗಿ ಆ ವ್ಯಕ್ತಿಯ ವಿರುದ್ಧ ಕಂಪ್ಲೇಂಟ್ ರಿಪೋರ್ಟ್ ಬರೆಸುತ್ತಿದ್ದಳು ಮತ್ತು ಆತನ ವಿರುದ್ಧ ಅನೇಕ ಆರೋಪಗಳನ್ನು ಮಾಡುತ್ತಿದ್ದಳು. ಆಗ ನಾನು ಆ ಹುಡುಗಿಗೆ ಹೇಳಿದೆ, ನೀವು ಏನು ಮಾಡ್ತಾ ಇದ್ದೀರಾ ಎಂದು ನಿಮಗೆ ತಿಳಿದಿದೆಯೇ? ಆಗ ಅವಳು, ಹೌದು ಮೇಡಮ್, ನನಗೆ ಚೆನ್ನಾಗಿ ತಿಳಿದಿದೆ. ಅವನ ನಿಜ ಸ್ವರೂಪವನ್ನು ನಾನು ನಿಮ್ಮ ಮುಂದೆ ತರುತ್ತೇನೆ. ಅವನು ಹೆಣ್ಣು ಮಕ್ಕಳನ್ನು ತನ್ನ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾನೆ. ಒಂದು ಹುಡುಗಿ ನನ್ನ ಮುಂದೆಯೇ ತನ್ನ ಪ್ರಾಣವನ್ನು ಕಳೆದುಕೊಂಡಳು. ಅವಳ ಹೆತ್ತವರು ನಮ್ಮ ಮಗಳನ್ನು ಬಾಬಾ ತಮ್ಮ ಮನೆಯಲ್ಲಿ ಉಳಿಸಿಕೊಳ್ಳಲು ಅವಕಾಶ ನೀಡಿದ್ದು ತಮ್ಮ ಅದೃಷ್ಟವೆಂದು ಭಾವಿಸಿದ್ದರು ಮತ್ತು ತಮ್ಮ ಮಗಳನ್ನು ಬಾಬಾನ ಬಳಿ ಕಳುಹಿಸಿದ್ದರು. ಅವರು ತುಂಬ ಬಡವರಾಗಿದ್ದರು. ಅವಳ ತಂದೆ ತಾಯಿ ಇಬ್ಬರು ಅವಳನ್ನು ತುಂಬ ಪ್ರೀತಿಸುತ್ತಿದ್ದರು. ಆದರೆ ಈ ಮನೆಯಲ್ಲಿ ಹುಡುಗಿಯರನ್ನು ತುಂಬ ಕೆಟ್ಟದಾಗಿ ನಡೆಸಿಕೊಳ್ಳುತ್ತಾರೆ. ಆ ಬಡ ಹುಡುಗಿ ಜೋರಾಗಿ ಅಳುತ್ತಾ ಕಿರುಚುತ್ತಿದ್ದಳು. ಆದರೆ ಅವಳ ಕೂಗು ಯಾರಿಗೂ ಕೇಳಿಸಲಿಲ್ಲ. ಆ ಹುಡುಗಿ ತುಂಬ ನರಳುತ್ತಿದ್ದಳು ಮತ್ತು ನರಳಿ ನರಳಿ ತನ್ನ ಪ್ರಾಣವನ್ನೇ ಕಳೆದುಕೊಂಡಳು. ನನಗೆ ಪ್ರಾಣ ಕಳೆದುಕೊಳ್ಳಲು ಇಷ್ಟವಿಲ್ಲ. ನಾನು ಈ ನಕಲಿ ಬಾಬಾನ ಸತ್ಯವನ್ನು ಈ ಪ್ರಪಂಚದ ಮುಂದೆ ತರುತ್ತೇನೆ. ಅದಕ್ಕಾಗಿ ನಾನು ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ಅಲ್ಲಿಂದ ಓಡಿ ಬಂದೆ ಮತ್ತು ನಿಮ್ಮಿಂದ ಮಾತ್ರ ನನಗೆ ಸಹಾಯ ಮಾಡಲು ಸಾಧ್ಯ ಎಂದಳು. ಆಗ ನಾನು ಹೇಳಿದೆ, ಸರಿ ಈಗ ಅಲ್ಲಿ ಏನು ನಡೆಯುತ್ತಿದೆ ಎನ್ನುವುದನ್ನು ಹೇಳು. ಆಗ ಹುಡುಗಿ ಜೋರಾಗಿ ಅಳುತ್ತಾ ಹೇಳಿದಳು, ಮೇಡಮ್ ಬಾಬಾ ಮಾತ್ರವಲ್ಲ, ಅವರ ಹೆಂಡತಿಯು ತುಂಬ ಅಪಾಯಕಾರಿ, ಅವಳು ತುಂಬ ಕೆಟ್ಟವಳು ಎಂದು ಹೇಳುತ್ತಾ ತನ್ನ ಕಥೆಯನ್ನು ಹೇಳಲು ಶುರು ಮಾಡಿದಳು. ನನ್ನ ಹೆಸರು ಕವನ. ನಾನು ತುಂಬ ಬಡ ಕುಟುಂಬದಿಂದ ಬಂದವಳು ಮತ್ತು ನಾನು ಇದೇ ಗ್ರಾಮದವಳು. ನನ್ನ ಅಪ್ಪ ಅಮ್ಮ ಇಹಲೋಕ ತ್ಯಜಿಸಿದ್ದಾರೆ. ಈ ಪ್ರಪಂಚದಲ್ಲಿ ನನಗೀಗ ಯಾರೂ ಇಲ್ಲ. ನಾನು ಅಣ್ಣ ಮತ್ತು ಅತ್ತಿಗೆ ಜೊತೆ ಇದ್ದೆ.
ಆ ಮನೆಯು ನನ್ನ ಹೆಸರಿನಲ್ಲೇ ಇತ್ತು. ಆದರೆ ಆ ಮನೆಯ ಮೇಲೆ ಈಗ ನನಗೆ ಯಾವುದೇ ಹಕ್ಕಿಲ್ಲ. ಅತ್ತಿಗೆ ಅಣ್ಣನನ್ನು ತನ್ನ ನಿಯಂತ್ರಣದಲ್ಲಿಟ್ಟುಕೊಂಡು ನನಗೆ ತುಂಬ ಕಿರುಕುಳ ನೀಡುತ್ತಿದ್ದಳು ಮತ್ತು ಮನೆಯ ಕೆಲಸವನ್ನೆಲ್ಲ ನನ್ನ ಹತ್ತಿರವೇ ಮಾಡಿಸುತ್ತಿದ್ದಳು. ನಾನು ಯಾವುದೋ ಹುಡುಗನೊಂದಿಗೆ ಸಂಬಂಧವಿಟ್ಟುಕೊಂಡಿದ್ದೇನೆ ಎಂದು ಇಡೀ ಗ್ರಾಮದಲ್ಲಿ ನನ್ನ ಮರ್ಯಾದೆಯನ್ನು ತೆಗೆದಿದ್ದರು ಮತ್ತು ಆದಷ್ಟು ಬೇಗ ನನಗೆ ಮದುವೆ ಮಾಡಿಸಬೇಕು ಎನ್ನುತ್ತಿದ್ದರು. ಆದರೆ ನನಗೆ ಮದುವೆಯ ವಯಸ್ಸಾಗಿರಲಿಲ್ಲ. ಪ್ರತಿ ಬಾರಿಯೂ ನಾನು ಮದುವೆಯನ್ನು ನಿರಾಕರಿಸಿದಾಗ ಅಣ್ಣ ಮದುವೆ ಮಾಡಿಕೊಳ್ಳುವಂತೆ ಒತ್ತಾಯ ಮಾಡುತ್ತಿದ್ದರು. ಒಂದು ದಿನ ಅತ್ತಿಗೆ ತಾಂತ್ರಿಕ ಬಾಬಾ ನಮ್ಮ ಹಳ್ಳಿಗೆ ಬಂದಿದ್ದಾರೆ ಎಂದು ಹೇಳುತ್ತಿದ್ದರು. ಆದರೆ ಆ ತಾಂತ್ರಿಕ ಬಾಬಾ ಯಾರೆಂದು ನನಗೆ ತಿಳಿದಿರಲಿಲ್ಲ. ಬಹುಶಃ ಅತ್ತಿಗೆಗೆ ಮೊದಲೇ ಅವರು ಯಾರೆಂದು ತಿಳಿದಿತ್ತು. ತಾಂತ್ರಿಕ ಬಾಬಾ ಬಡ ಹುಡುಗಿಯರಿಗೆ ತನ್ನ ಮನೆಯಲ್ಲಿ ಆಶ್ರಯ ನೀಡುತ್ತಾರೆ ಮತ್ತು ನಿನಗೆ ಮದುವೆ ಆಗಲು ಇಷ್ಟವಿಲ್ಲದಿದ್ದರೆ ನಿನಗೆ ನಮ್ಮ ಮನೆಯಲ್ಲಿ ಜಾಗವಿಲ್ಲ, ನೀನು ಬಾಬಾರ ಬಳಿಗೆ ಹೋಗಿ ಉಳಿದುಕೋ ಮತ್ತು ಅವರ ಸೇವೆ ಮಾಡು. ಅವರ ಮನೆಯಲ್ಲಿ ನಿನ್ನ ಹಾಗೆ ತುಂಬ ಜನ ಹುಡುಗಿಯರು ಇರುತ್ತಾರೆ, ನೀನು ಹೋದರೆ ಅದೇನು ದೊಡ್ಡ ವಿಷಯವಲ್ಲ ಎಂದರು. ಆಗ ನಾನು ಅತ್ತಿಗೆ ಮಾತನ್ನು ನಿರ್ಲಕ್ಷಿಸಿ ಪಕ್ಕದ ಮನೆಗೆ ಹೋಗಿ ಕುಳಿತೆ. ಪಕ್ಕದ ಮನೆಯಲ್ಲಿದ್ದ ಚಿಕ್ಕಮ್ಮ ಹೇಳಿದರು, ನಿನ್ನ ಅಣ್ಣ ಅತ್ತಿಗೆ ನಿನಗೆ ತುಂಬ ತೊಂದರೆ ಕೊಡುತ್ತಾರೆ, ನೀನೇಕೆ ಆ ತಾಂತ್ರಿಕ ಬಾಬರ ಮನೆಗೆ ಹೋಗಿ ಉಳಿಯಬಾರದು? ಅಲ್ಲಿರುವ ಹುಡುಗಿಯರು ತುಂಬ ಅದೃಷ್ಟಶಾಲಿಗಳು ಎಂದು ಹೇಳಿರುವುದನ್ನು ಕೇಳಿದ್ದೇನೆ. ತಾಂತ್ರಿಕ ಬಾಬಾರ ಮನೆಯಲ್ಲಿ ಹುಡುಗಿಯರು 3 ತಿಂಗಳುಗಳವರೆಗೆ ಇದ್ದರೆ ಅವರು ತುಂಬ ಒಳ್ಳೆಯ ಕುಟುಂಬಕ್ಕೆ ಮದುವೆಯಾಗಿ ಹೋಗುತ್ತಾರೆ ಮತ್ತು ಜೀವನದುದ್ದಕ್ಕೂ ಸಂತೋಷವಾಗಿರುತ್ತಾರೆ. ತಾಂತ್ರಿಕ ಬಾಬಾ ಯಾವಾಗಲೂ ಪಾರಾಯಣ ಮತ್ತು ಪೂಜೆ ಮಾಡುವುದರಲ್ಲಿ ಮಗ್ನರಾಗಿರುತ್ತಾರೆ ಎಂದು ಚಿಕ್ಕಮ್ಮ ಹೇಳಿದರು. ಚಿಕ್ಕಮ್ಮನ ಬಾಯಿಂದಲೂ ತಾಂತ್ರಿಕ ಬಾಬರ ಬಗ್ಗೆ ಕೇಳಿದೆ ಮತ್ತು ಮಾರನೇ ದಿನ ನಾನು ತರಕಾರಿಯನ್ನು ಖರೀದಿಸಲು ಮಾರ್ಕೆಟಿಗೆ ಹೋದಾಗ ಅಲ್ಲೂ ಸಹ ಕೆಲವು ಜನರು ಬಾಬಾರ ಬಗ್ಗೆ ಮಾತನಾಡುತ್ತಿದ್ದರು. ಮೊದಲು ಬಾಬಾ ಬೇರೆ ಯಾವುದೋ ಒಂದು ಹಳ್ಳಿಯಲ್ಲಿ ನೆಲೆಸಿದ್ದರು. ಈಗ ಅವರು ನಮ್ಮ ಹಳ್ಳಿಯಲ್ಲಿ ಒಂದು ಮನೆಯನ್ನು ಕಟ್ಟಿಕೊಂಡಿದ್ದಾರೆ ಮತ್ತು ಅವರು ತನ್ನ ಹೆಂಡತಿಯೊಂದಿಗೆ ಇರುತ್ತಾರೆ. ಅಷ್ಟೇ ಅಲ್ಲ, ಅನೇಕ ಬಡ ಹುಡುಗಿಯರಿಗೆ ಆಶ್ರಯವನ್ನು ನೀಡಿದ್ದಾರೆ. ಹೀಗೆ ಒಂದು ದಿನ ಹುಡುಗನ ಮನೆಯವರು ನನ್ನನ್ನು ನೋಡಲು ಬಂದಿದ್ದರು. ಅತ್ತಿಗೆ ಮದುವೆಗೆ ಒಪ್ಪಿಕೊಳ್ಳುವಂತೆ ನನ್ನನ್ನು ಬಲವಂತಪಡಿಸಿದರು. ಆದರೆ ನಾನು ಮದುವೆಗೆ ಒಪ್ಪಿಗೆ ನೀಡಿಲ್ಲ. ಹುಡುಗನ ಅಮ್ಮ ನನ್ನ ಅತ್ತಿಗೆಯಂತೆ ಕಾಣುತ್ತಿದ್ದಳು. ನಾನು ಮದುವೆಯನ್ನು ಸ್ಪಷ್ಟವಾಗಿ ನಿರಾಕರಿಸಿದೆ ಮತ್ತು ಮದುವೆಗೆ ನನ್ನನ್ನು ಯಾರಾದರೂ ಒತ್ತಾಯಿಸಿದರೆ ನಾನು ಮನೆ ಬಿಟ್ಟು ಹೋಗುತ್ತೇನೆ ಎಂದು ಹೇಳಿದೆ. ಆದರೂ ಅತ್ತಿಗೆ ಮತ್ತು ಅಣ್ಣ ಮದುವೆಯಾಗುವಂತೆ ನನ್ನನ್ನು ತುಂಬ ಒತ್ತಾಯಿಸುತ್ತಿದ್ದರು. ನಂತರ ನಾನು ಮನೆಯಿಂದ ಓಡಿ ಹೋಗಿ ಬಾಬಾಜಿ ಮನೆಗೆ ಹೋಗಲು ನಿರ್ಧರಿಸಿದೆ. ಅದೇನೇ ಇರಲಿ, ನನ್ನಂಥ ಎಷ್ಟೋ ಹುಡುಗಿಯರು ಬಾಬಾಜಿ ಮನೆಗೆ ಹೋಗಿ ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ ಮತ್ತು ನಾನು ಮನೆಯಿಂದ ಓಡಿ ಹೋಗಿ ಬಾಬಾಜಿಯ ಮನೆ ತಲುಪಿದೆ. ಬಾಬಾ ಅವರು ಭಕ್ತರ ಬಳಿ ಕುಳಿತಿದ್ದರು. ನಾನು ಬಾಬಾಜಿಯ ಬಳಿ ಹೋಗಿ ಅವರ ಮುಂದೆ ಕೈ ಮುಗಿದು, ಬಾಬಾಜಿ, ನನಗೆ ಇಲ್ಲಿ ಉಳಿಯಲು ಅವಕಾಶ ಮಾಡಿಕೊಡಿ. ನನಗೆ ನಮ್ಮ ಮನೆಯಲ್ಲಿ ಉಳಿಯಲು ಇಷ್ಟವಿಲ್ಲ. ಅಣ್ಣ ಮತ್ತು ಅತ್ತಿಗೆ ಬಲವಂತವಾಗಿ ನನಗೆ ಮದುವೆ ಮಾಡಲು ಹೊರಟಿದ್ದಾರೆ. ಆಗ ಬಾಬಾಜಿ ನನಗೆ ಸಾಂತ್ವನ ಹೇಳಿದರು. ನೀನೀಗ ನಮ್ಮ ಮನೆಯಲ್ಲೇ ಇರಬಹುದು. ನಿನಗೆ ಉಳಿಯಲು ಜಾಗ, ತೊಡಲು ಬಟ್ಟೆ, ತಿನ್ನಲು ಆಹಾರ ಎಲ್ಲವನ್ನೂ ಕೊಡಲಾಗುವುದು ಮತ್ತು ಇಲ್ಲಿ ಉತ್ತಮ ಕಾರ್ಯಗಳನ್ನು ಮಾತ್ರ ಮಾಡಲಾಗುವುದು.
ಮತ್ತು ನಿನಗೆ ಅದೆಲ್ಲವನ್ನು ಇಲ್ಲಿ ಕಲಿಸಿಕೊಡುತ್ತೇವೆ. ಪ್ರತಿಯೊಬ್ಬ ಒಳ್ಳೆಯ ವ್ಯಕ್ತಿಗೂ ಇಲ್ಲಿ ಅವಕಾಶವಿದೆ. ಇಲ್ಲಿ ನಿಮಗೆ ದೇವರನ್ನು ಒಲಿಸಿಕೊಳ್ಳಲು ಪೂಜೆ ಭಜನೆಯನ್ನು ಹೇಳಿಕೊಡಲಾಗುವುದು. ಅಲ್ಲಿ ಕುಳಿತಿದ್ದವರು ಬಾಬಾಜಿ ನನ್ನ ಮೇಲೆ ತುಂಬ ದಯೆ ತೋರುತ್ತಿರುವುದನ್ನು ಕಂಡು ಅವರೆಲ್ಲರೂ ಬಾಬಾಜಿಯನ್ನು ಹೊಗಳತೊಡಗಿದರು ಮತ್ತು ಅವರು ಹೇಳುತ್ತಿದ್ದರು, ನಿನಗೆ ಇಲ್ಲಿ ಇರಲು ಜಾಗ ನೀಡಿರುವುದು ನಿನ್ನ ಅದೃಷ್ಟ ಮತ್ತು ಬಾಬಾಜಿಯವರು ಅನೇಕ ಬಡ ಹುಡುಗಿಯರಿಗೆ ಇಲ್ಲಿ ಉಳಿದುಕೊಳ್ಳಲು ಜಾಗವನ್ನು ನೀಡಿದ್ದಾರೆ. ನಿನ್ನ ಅದೃಷ್ಟವನ್ನು ನೋಡುತ್ತಿದ್ದರೆ ನಮ್ಮ ಮನೆಯ ಹೆಣ್ಣು ಮಕ್ಕಳಿಗೂ ಇಲ್ಲಿ ಇರಲು ಅವಕಾಶ ಸಿಕ್ಕಿದರೆ ಒಳ್ಳೆಯದಾಗಿತ್ತು. ಆದರೆ ಅವರು ಎಲ್ಲ ಹೆಣ್ಣು ಮಕ್ಕಳಿಗೂ ತಮ್ಮ ಮನೆಯಲ್ಲಿ ಉಳಿಸಿಕೊಳ್ಳಲು ಅವಕಾಶ ನೀಡುವುದಿಲ್ಲ. ನೀನು ಅಸಹಾಯಕಳಾಗಿದ್ದೀಯಾ, ಆದ್ದರಿಂದ ಬಾಬಾಜಿ ನಿನ್ನನ್ನು ಅವರ ಮನೆಯಲ್ಲಿ ಉಳಿಸಿಕೊಳ್ಳಲು ಅವಕಾಶ ನೀಡಿದ್ದಾರೆ. ಬಾಬಾಜಿ ಯಾರ ತಲೆಯ ಮೇಲೆ ಕೈಯಿಟ್ಟು ಆಶೀರ್ವಾದ ಮಾಡುತ್ತಾರೋ ಅವರ ಮುಂದಿನ ಜೀವನದಲ್ಲಿ ಅವರು ಒಳ್ಳೆಯ ಮನೆಯನ್ನು ಸೇರುತ್ತಾರೆ. ಅದಕ್ಕಾಗಿ ಎಷ್ಟೋ ಹುಡುಗಿಯರು ಇಲ್ಲಿಗೆ ಬರಲು ಬಯಸುತ್ತಾರೆ. ಹೀಗೆ ಅಲ್ಲಿದ್ದವರು ಎಲ್ಲರೂ ಬಾಬಾಜಿಯನ್ನು ಹೊಗಳುತ್ತಿದ್ದರು. ಬಾಬಾಜಿ ತುಂಬ ಒಳ್ಳೆಯ ವ್ಯಕ್ತಿ ಎಂದು ನಾನು ಕೂಡ ಭಾವಿಸಿದ್ದೆ. ಆದರೆ ಅವನಲ್ಲಿ ಎಷ್ಟೊಂದು ಕೆಟ್ಟತನ ಇದೆ ಎಂದು ಅಲ್ಲಿಗೆ ಹೋದಾಗ ತಿಳಿಯಿತು. ಅವನು ಎಷ್ಟೊಂದು ಕೆಟ್ಟವನಾಗಿದ್ದನೆಂದರೆ ಈ ಜಗತ್ತಿನಲ್ಲಿ ಅವನಷ್ಟು ಕೆಟ್ಟವರು ಇನ್ನೊಬ್ಬರು ಸಿಗಲು ಸಾಧ್ಯವಿಲ್ಲ. ಈ ಊರಿನ ಎಲ್ಲ ಜನರು ಬಾಬಾನನ್ನು ಗೌರವಿಸುತ್ತಾರೆ. ನಾನು ಬಾಬಾನ ಮನೆಯಲ್ಲಿದ್ದಾಗ ನನ್ನ ಅಣ್ಣನಾಗಲಿ ಅತ್ತಿಗೆಯಾಗಲಿ ನನ್ನನ್ನು ಕರೆದುಕೊಂಡು ಹೋಗಲು ಬರಲಿಲ್ಲ. ಊರಿನ ಜನರು ನಾನು ಬಾಬಾನ ಬಳಿಗೆ ಹೋಗಿದ್ದೇನೆಂದು ಅಣ್ಣ ಅತ್ತಿಗೆಗೆ ಹೇಳಿದ್ದರು. ಹೇಗಾದರೂ ಮಾಡಿ ನನ್ನನ್ನು ಆ ಮನೆಯಿಂದ ತೊಲಗಿಸಬೇಕೆಂದು ಅವರ ಇಚ್ಛೆಯಾಗಿತ್ತು. ಅದಕ್ಕಾಗಿ ಅವರು ನನಗೆ ಮದುವೆ ಮಾಡಿಸಬೇಕೆಂದುಕೊಂಡಿದ್ದರು. ಆದರೆ ನಾನು ನನ್ನ ಸ್ವಂತ ಇಚ್ಛೆಯಿಂದ ಬಾಬಾಜಿ ಬಳಿಗೆ ಬಂದೆ. ಅದಕ್ಕಾಗಿ ಅವರು ನನ್ನನ್ನು ಹುಡುಕಲು ಬರಲಿಲ್ಲ. ಬಾಬಾ ನನ್ನನ್ನು ಅಲ್ಲಿರುವ ಒಬ್ಬ ಹೆಂಗಸಿನ ಜೊತೆಗೆ ಕಳುಹಿಸಿದರು ಮತ್ತು ಅವಳು ನನ್ನನ್ನು ಕೋಣೆಗೆ ಕರೆದೊಯ್ದಳು ಮತ್ತು ಅಲ್ಲಿ ಮನೆಯ ಕೆಲಸವನ್ನು ಮಾಡಲು ಹೇಳಿದ್ದರು. ಬಾಬಾಜಿಯವರದು ತುಂಬ ದೊಡ್ಡ ಮನೆಯಾಗಿತ್ತು. ಅಲ್ಲಿರುವ ಎಲ್ಲ ಹುಡುಗಿಯರು ಮನೆಯ ಕೆಲಸವನ್ನು ಮಾಡುತ್ತಿದ್ದರು ಮತ್ತು ಬಾಬಾರ ಹೆಂಡತಿ ರಾಣಿಯಂತೆ ಕೂತು ನಮ್ಮನ್ನು ಆಳುತ್ತಿದ್ದಳು. ಅವಳು ನಿರ್ದೇಶನವನ್ನು ನೀಡುತ್ತಿದ್ದಳು. ಹಾಗೆ ಮೊದಲ ದಿನವೇ ನನಗೆ ತುಂಬ ಬಟ್ಟೆಯನ್ನು ವಾಶ್ ಮಾಡಲು ಕೊಟ್ಟಿದ್ದರು. ನನಗೆ ಮನೆಗೆಲಸ ಮಾಡಲು ಬರುತ್ತಿತ್ತು, ಆದರೆ ಅಷ್ಟೊಂದು ಬಟ್ಟೆಗಳನ್ನು ವಾಶ್ ಮಾಡುವಷ್ಟು ಸಾಮರ್ಥ್ಯ ನನ್ನಲ್ಲಿ ಇರಲಿಲ್ಲ. ಅಲ್ಲಿ ವಾಷಿಂಗ್ ಮಷಿನ್ ಇತ್ತು, ಆದರೂ ಸಹ ಬಾಬಾರ ಹೆಂಡತಿ ನೀನು ಕೈಯಲ್ಲೇ ಒಗೆಯಬೇಕೆಂದು ಆರ್ಡರ್ ಮಾಡಿದರು. ನಾನು ಹೇಗೋ ಆ ಬಟ್ಟೆಗಳನ್ನು ಒಗೆದಿದ್ದೆ. ಆದರೆ ವಿಪರೀತ ಸೆಕೆ ಮತ್ತು ತುಂಬ ಬಟ್ಟೆಗಳಿದ್ದುದರಿಂದ ನನ್ನ ಆರೋಗ್ಯವು ಕೆಟ್ಟಿತ್ತು ಮತ್ತು ಅಲ್ಲಿ ಮೊದಲ ದಿನವೇ ನಾನು ಅನಾರೋಗ್ಯಕ್ಕೆ ಒಳಗಾದೆ. ನಮಗೆ ಮಲಗಲು ಕೋಣೆಯನ್ನು ಕೊಟ್ಟಿದ್ದರು, ಆದರೆ ಕೋಣೆಗಳು ಜೈಲಿನಂತೆ ಇದ್ದವು. ಅವು ಚಿಕ್ಕದಾಗಿದ್ದವು ಮತ್ತು ಮುಂಭಾಗದಲ್ಲಿ ಜೈಲಿನಂತೆ ಕಬ್ಬಿಣದ ಸರಳುಗಳಿದ್ದವು. ವಾಸ್ತವವಾಗಿ ಒಂದು ರೀತಿಯ ಜೈಲು ಎಂದೇ ಹೇಳಬಹುದು. ಏಕೆಂದರೆ ಇಲ್ಲಿಗೆ ಬರುವ ಹುಡುಗಿಯರು ತಮ್ಮ ಸ್ವಂತ ಇಚ್ಛೆಯಿಂದ ಇಲ್ಲಿಂದ ಹಿಂತಿರುಗಲು ಸಾಧ್ಯವಿಲ್ಲ. ಆದರೆ ನನ್ನ ಎದುರಿಗಿರುವ ಕೋಣೆಯಲ್ಲಿ ಒಂದು ಹುಡುಗಿಯನ್ನು ನೋಡಿ ನನಗೆ ಆಶ್ಚರ್ಯವಾಯಿತು. ಅವಳು ತುಂಬ ಚಿಕ್ಕ ಹುಡುಗಿ. ಅವಳ ವಯಸ್ಸು ಸುಮಾರು 15 ವರ್ಷ ಇರಬಹುದು ಮತ್ತು ಅವಳು ತುಂಬ ವೀಕ್ ಆಗಿದ್ದಳು. ಅವಳು ತುಂಬ ಕೆಟ್ಟ ಸ್ಥಿತಿಯಲ್ಲಿ ಮಲಗಿರುವುದನ್ನು ನೋಡಿ ನಾನು ಅವಳ ಕೋಣೆಗೆ ಹೋದೆ. ಅವಳು ತುಂಬ ಸುಂದರವಾಗಿದ್ದಳು. ನಾನು ಅವಳ ಬಳಿ ಹೋಗಿ ಕೇಳಿದೆ, ತಂಗಿ ನಿನಗೆ ಏನಾಯಿತು? ನಿನಗೆ ಹುಷಾರಿಲ್ವಾ? ನೀನು ಎಲ್ಲಿಂದ ಬಂದಿದ್ದೀಯಾ? ನೀನು ನಮ್ಮ ಊರಿನವಳ ಹಾಗೆ ಕಾಣುತ್ತಿಲ್ಲ ಎಂದೆ. ಆಗ ಅವಳು ನೋವಿನಲ್ಲೂ ಎದ್ದು ಕುಳಿತಳು ಮತ್ತು ಹೇಳಿದಳು, ನಾನು ಈ ಊರಿನವಳಲ್ಲ, ಪಕ್ಕದ ಊರಿನವಳು. ಆಗ ನಾನು ಹೇಳಿದೆ, ಹೌದಾ, ನೀನು ಪಕ್ಕದ ಊರಿನಿಂದ ಬಂದಿದ್ದೀಯಾ? ನಿನಗೆ ಹುಷಾರಿಲ್ವಾ?
ನೀನು ಈ ಸ್ಥಿತಿಯಲ್ಲಿಯೂ ಎಷ್ಟೊಂದು ಸುಂದರವಾಗಿ ಕಾಣಿಸ್ತಿದ್ದೀಯಾ? ನೀನು ಆರೋಗ್ಯವಾಗಿದ್ದಾಗ ಎಷ್ಟೊಂದು ಸುಂದರವಾಗಿರಬಹುದು. ಆಗ ಅವಳು, ನನ್ನ ಸೌಂದರ್ಯವೇ ನನಗೆ ಶತ್ರುವಾಗಿದೆ ಎಂದಳು. ನಾನು ಔಷಧಿಯನ್ನು ತೆಗೆದುಕೊಂಡರೆ ಸಂಪೂರ್ಣವಾಗಿ ಸರಿ ಹೋಗುತ್ತೇನೆ ಎಂದು ಒಬ್ಬಳು ಹುಡುಗಿ ಬಾಬಾನ ಬಳಿ ಔಷಧಿ ತರಲು ಹೋಗಿದ್ದಾಳೆ. ಒಂದು ವಿಷಯ ಹೇಳು, ನಾನು ಇಲ್ಲಿಯವರೆಗೆ ನಿನ್ನನ್ನು ನೋಡೇ ಇಲ್ಲ. ಇವತ್ತೇ ನಿನ್ನನ್ನು ಇಲ್ಲಿಗೆ ಕರೆತಂದಿದ್ದಾರಾ? ಆಗ ನಾನು ಹೇಳಿದೆ, ಯಾರೂ ನನ್ನನ್ನು ಕರೆದುಕೊಂಡು ಬಂದಿಲ್ಲ, ನಾನೇ ಸ್ವತಃ ಇಲ್ಲಿಗೆ ಬಂದೆ. ಏಕೆಂದರೆ ನನ್ನ ಅಣ್ಣ ಅತ್ತಿಗೆ ನನಗೆ ಬಲವಂತವಾಗಿ ಮದುವೆ ಮಾಡಲು ಹೊರಟಿದ್ದಾರೆ. ಆದರೆ ನನಗೆ ಇಷ್ಟು ಚಿಕ್ಕ ವಯಸ್ಸಲ್ಲಿ ಮದುವೆಯಾಗಲು ಇಷ್ಟವಿಲ್ಲ ಮತ್ತು ನನ್ನ ಮನೆಯಲ್ಲಿ ನನಗೆ ನೆಮ್ಮದಿಯೂ ಇಲ್ಲ. ಅವರ ಕಾಟವನ್ನು ತಪ್ಪಿಸಿಕೊಳ್ಳಲು ನಾನು ಇಲ್ಲಿಗೆ ಓಡಿ ಬಂದೆ. ಬಾಬಾರನ್ನು ಎಲ್ಲರೂ ಹೊಗಳುತ್ತಿದ್ದರು. ಅವರೆಲ್ಲರ ಮಾತು ಕೇಳಿ ನಾನು ಮನೆಯಿಂದ ಓಡಿ ಬಂದೆ. ಇಲ್ಲಿ ನಾನು ನೆಮ್ಮದಿಯ ಜೀವನ ನಡೆಸಬಹುದು ಎಂದುಕೊಂಡಿದ್ದೆ. ಆಗ ಆ ಹುಡುಗಿ ನನ್ನನ್ನು ನೋಡಿ ಮುಗುಳ್ನಕ್ಕು ಹೇಳಿದಳು, ನೀನು ಇಲ್ಲಿಗೆ ಬಂದು ಎಷ್ಟು ದೊಡ್ಡ ಕೂಪದಲ್ಲಿ ಬಿದ್ದಿದೆಯಾ ಗೊತ್ತಾ? ಬಾಬಾ ಮತ್ತು ಅವರ ಹೆಂಡತಿ ತುಂಬ ಕೆಟ್ಟವರು. ಇಲ್ಲಿ ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡುತ್ತಾರೆ. ಬಾಬಾ ತುಂಬ ಒಳ್ಳೆಯವರೆಂದು ಜನರು ಅಂದುಕೊಂಡಿದ್ದಾರೆ. ಆದರೆ ಬಾಬಾ ಇಲ್ಲಿ ಬರುವ ಹುಡುಗಿಯರನ್ನು 3 ತಿಂಗಳವರೆಗೂ ತಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುತ್ತಾರೆ ಎಂಬುದು ನಿನಗೆ ಗೊತ್ತಿಲ್ಲ. ಬಾಬಾ ಹುಡುಗಿಯರನ್ನು ಇಲ್ಲಿಗೆ ಕರೆಸಿಕೊಳ್ಳುತ್ತಾರೆ ಮತ್ತು ಅವನ ಹೆಂಡತಿ ಎಲ್ಲ ಮನೆ ಕೆಲಸವನ್ನು ಅವರ ಹತ್ತಿರವೇ ಮಾಡಿಸುತ್ತಾಳೆ. ಮತ್ತು ಹುಡುಗಿಯರು ವಯಸ್ಸಿಗೆ ಬಂದ ಮೇಲೆ ಅವರನ್ನು ಸಿಟಿಗೆ ಕರೆದುಕೊಂಡು ಹೋಗಿ ಮಾರಾಟ ಮಾಡುತ್ತಾರೆ. ಮತ್ತು ಹುಡುಗಿಯರ ಅಪ್ಪ ಅಮ್ಮ ಬಂದು ನಮ್ಮ ಮಗಳೆಲ್ಲಿ ಎಂದು ಕೇಳಿದರೆ ಅವರಿಗೆ ಸ್ವಲ್ಪ ಹಣವನ್ನು ಕೊಟ್ಟು ನಿಮ್ಮ ಮಗಳ ಮದುವೆ ಮಾಡಿದ್ದೇನೆ, ಅವರು ಈಗ ಸಿಟಿಯಲ್ಲಿ ಸಂತೋಷವಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಈ ಹಳ್ಳಿಯ ಜನರು ಬಾಬಾರ ಮಾತುಗಳನ್ನು ಒಪ್ಪಿ ಅವರ ಮಾತನ್ನು ನಂಬುವಷ್ಟು ಸರಳ ವ್ಯಕ್ತಿಗಳಾ ಎಂದು ನನಗೆ ಆಶ್ಚರ್ಯವಾಯಿತು. ತಮ್ಮ ಹೆಣ್ಣು ಮಕ್ಕಳನ್ನು ಬಾಬಾರಿಗೆ ಒಪ್ಪಿಸಿದ ನಂತರ ಈ ಜನರು ಅವರನ್ನು ಭೇಟಿ ಮಾಡುವ ಪ್ರಯತ್ನ ಕೂಡ ಮಾಡುವುದಿಲ್ಲ. ನಾವು ನಮ್ಮ ಮಕ್ಕಳನ್ನು ನೋಡಬೇಕು, ಅವರು ಯಾವ ಸ್ಥಿತಿಯಲ್ಲಿರುವರು ಎಂದು ಸಹ ಅವರ ಬಗ್ಗೆ ಯೋಚನೆ ಮಾಡುವುದಿಲ್ಲ. ಅಷ್ಟೇ ಅಲ್ಲ, ತಮ್ಮ ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಸಿದರೆ ಅವರನ್ನು ಎಂಥ ಕುಟುಂಬಕ್ಕೆ ಮದುವೆ ಮಾಡಿಕೊಟ್ಟಿದ್ದಾರೆ, ಹುಡುಗ ಏನು ಮಾಡುತ್ತಿದ್ದಾನೆ ಎಂದು ಅವರು ಕೇಳಬೇಕಿತ್ತು. ಆದರೆ ಅವರು ತಮ್ಮ ಮಕ್ಕಳನ್ನು ಬಾಬಾಗೆ ಒಪ್ಪಿಸಿದ ನಂತರ ಅವರನ್ನು ಮರೆತೇ ಬಿಡುತ್ತಾರೆ. ಈ ಜನರು ಬಾಬಾನ ಮೇಲೆ ಕುರುಡು ನಂಬಿಕೆಯನ್ನು ಇಟ್ಟಿದ್ದಾರೆ ಮತ್ತು ಬಾಬಾ ಅವರ ನಂಬಿಕೆಗೆ ದ್ರೋಹವೆಸಗುತ್ತಿದ್ದಾರೆ. ಒಂದು ವೇಳೆ ಅವರು ತಮ್ಮ ಮಕ್ಕಳನ್ನು ನೋಡಲು ಬಂದರೆ ಬಾಬಾ ಅದನ್ನು ನಿರಾಕರಿಸುತ್ತಾರೆ ಮತ್ತು ಹೇಳುತ್ತಾರೆ, ಒಂದು ವೇಳೆ ನೀವು ನಿಮ್ಮ ಮಕ್ಕಳನ್ನು ನೋಡಲು ಪ್ರಯತ್ನಿಸಿದರೆ ಅವರ ಭವಿಷ್ಯ ಹಾಳಾಗುತ್ತದೆ ಮತ್ತು ಅವರ ಮುಂದಿನ ಜೀವನವು ತುಂಬ ಕೆಟ್ಟದಾಗಿರುತ್ತದೆ ಎಂದು ಹೇಳುತ್ತಾರೆ. ನಾನು ಇಲ್ಲಿಗೆ ಬಂದು ಕೇವಲ 10 ದಿನಗಳಾಗಿತ್ತು. ಬಾಬಾ ಹುಡುಗಿಯರನ್ನು ಇಲ್ಲಿಂದ ಕರೆದುಕೊಂಡು ಹೋಗುತ್ತಿರುವುದನ್ನು ನಾನು ನೋಡಿದ್ದೇನೆ. ನನಗೂ ಸಹ ಮುಂದೆ ಇದೇ ಗತಿಯಾಗುವುದು. ಆ ಹುಡುಗಿಯರು ತುಂಬ ಅಳುತ್ತಾರೆ. ಆ ಹುಡುಗಿಯರನ್ನು ಬಾಬಾ ರಾತ್ರಿಯ ವೇಳೆಯಲ್ಲಿ ಹೆಚ್ಚಾಗಿ ಕರೆದುಕೊಂಡು ಹೋಗುತ್ತಾನೆ. ನಾನು ತುಂಬ ಸುಂದರವಾಗಿದ್ದೇನೆ, ಆದ್ದರಿಂದ ಬಾಬಾ ಪ್ರತಿ ರಾತ್ರಿ ನನ್ನ ಮಾನಹರಣ ಮಾಡುತ್ತಾನೆ. ಅವನ ಹೆಂಡತಿ ತನ್ನ ಗಂಡನ ಬಗ್ಗೆ ತಿಳಿದಿದ್ದರೂ ಸಹ ಅವಳು ಅವನನ್ನು ತಡೆಯುವುದಿಲ್ಲ. ಈ ಗಂಡ ಹೆಂಡತಿ ಇಬ್ಬರು ಹೆಣ್ಣು ಮಕ್ಕಳನ್ನು ನೋಡಿಕೊಳ್ಳುವ ನೆಪದಲ್ಲಿ ಅವರ ಜೀವನದೊಂದಿಗೆ ಆಟವಾಡುತ್ತಿದ್ದಾರೆ.
ಇಲ್ಲಿ ಹೆಣ್ಣು ಮಕ್ಕಳ ಕಳ್ಳ ಸಾಗಾಣಿಕೆ ಮಾಡಲಾಗುತ್ತಿದೆ ಎಂದು ಹೇಳಿದಳು. ಆ ಹುಡುಗಿಯ ಹೆಸರು ಮಧು ಎಂದು ಹೇಳಿದಳು. ಮತ್ತೆ ನಾನು ಅವಳಿಗೆ ಕೇಳಿದೆ, ನೀನು ಇಲ್ಲಿಗೆ ಹೇಗೆ ಬಂದೆ? ಆಗ ಅವಳು ಹೇಳಿದಳು, ಎಲ್ಲರಂತೆ ಬಾಬಾನ ಮೇಲೆ ನಮ್ಮ ಅಪ್ಪ ಅಮ್ಮನಿಗೆ ಅಪಾರ ನಂಬಿಕೆ. ನನಗೆ ಓದಬೇಕೆಂಬ ಆಸೆ ತುಂಬ ಇತ್ತು. ಆದರೆ ಅಪ್ಪ ಅಮ್ಮ ನನಗೆ ಓದಲು ಬಿಡಲಿಲ್ಲ. ಹೀಗೆ ನಾನು ಒಂದು ದಿನ ಅನಾರೋಗ್ಯಕ್ಕೆ ಒಳಗಾದಾಗ ಊರಿನ ಜನರೆಲ್ಲ ಬಾಬಾನ ಬಳಿ ಕರೆದುಕೊಂಡು ಹೋಗಿ ಅವಳ ಆರೋಗ್ಯ ಸಂಪೂರ್ಣವಾಗಿ ಸುಧಾರಿಸುತ್ತದೆ ಎಂದು ಹೇಳಿದ್ದರು. ಈಗಾಗಲೇ ಅಮ್ಮ ಹಳ್ಳಿಯ ಜನರಿಂದ ಬಾಬಾರ ಶಕ್ತಿಯ ಬಗ್ಗೆ ತುಂಬ ಕೇಳಿದ್ದರು. ಅದೇನೇ ಇರಲಿ, ಈ ಹಳ್ಳಿಯ ಅನಕ್ಷರಸ್ಥ ಜನರು ಬಾಬಾರನ್ನು ತುಂಬ ನಂಬುತ್ತಾರೆ ಮತ್ತು ಡಾಕ್ಟರ್ ಹತ್ತಿರ ಹೋಗುವುದಿಲ್ಲ. ಆಗ ಅಮ್ಮ ನನ್ನನ್ನು ಬಾಬಾರ ಬಳಿ ಕರೆದುಕೊಂಡು ಬಂದಳು ಮತ್ತು ಬಾಬಾ ನನ್ನ ಮೇಲೆ ಒಂದೆರಡು ಮಂತ್ರಗಳನ್ನು ಜಪಿಸುತ್ತಾ ಹೇಳಿದರು, ನಿಮ್ಮ ಮಗಳು ಸುಧಾರಿಸಿಕೊಳ್ಳುತ್ತಾಳೆ ಎಂದು ಹೇಳುತ್ತಾ ಬಾಬಾ ನನ್ನನ್ನು ತುಂಬ ವಿಚಿತ್ರ ದೃಷ್ಟಿಯಿಂದ ನೋಡುತ್ತಿದ್ದರು. ಅಮ್ಮ ಮತ್ತು ನಾನು ಅಲ್ಲಿಂದ ಎದ್ದು ಹೊರಡಲು ಪ್ರಾರಂಭಿಸಿದೆವು. ಆಗ ಬಾಬಾ ಅಮ್ಮನನ್ನು ಕೇಳಿದರು, ನಿಮ್ಮ ಮಗಳನ್ನು ಇಲ್ಲಿ ಬಿಡಲು ಇಷ್ಟಪಡುತ್ತೀರಾ? ನಾನು ನಿಮ್ಮ ಮಗಳ ಭವಿಷ್ಯವನ್ನು ಸುಧಾರಿಸುತ್ತೇನೆ. ಏಕೆಂದರೆ ನಿಮ್ಮ ಮಗಳ ಜಾತಕದಲ್ಲಿ ದೋಷವಿದೆ. ಅದು ಭವಿಷ್ಯದಲ್ಲಿ ನಿಮ್ಮ ಮಗಳ ಜೀವನದ ಮೇಲೆ ಪರಿಣಾಮ ಬೀರುತ್ತದೆ. ಅವರ ಮಾತಿಗೆ ಹೆದರಿ ಅಮ್ಮ ನನ್ನನ್ನು ಬಾಬಾಜಿಗೆ ಒಪ್ಪಿಸಿದಳು. ಮತ್ತೆ ಹೇಳಿದಳು, ನಮ್ಮ ಮಗಳನ್ನು ನಿಮ್ಮ ಬಳಿ ಇಟ್ಟುಕೊಳ್ಳುವುದು ನಮ್ಮ ಭಾಗ್ಯವೆಂದೇ ನಾನು ಭಾವಿಸುತ್ತೇನೆ ಮತ್ತು ನಿಮ್ಮ ಬಳಿ ಬಂದ ಹೆಣ್ಣು ಮಕ್ಕಳು ದೊಡ್ಡ ದೊಡ್ಡ ಶ್ರೀಮಂತರನ್ನು ಮದುವೆಯಾಗಿ ಖುಷಿಯಾಗಿದ್ದಾರೆ ಎಂದು ನಾನು ಕೇಳಿದ್ದೇನೆ ಎಂದು ಹೇಳುತ್ತಿದ್ದರು. ಆದರೆ ನನಗೆ ತುಂಬ ಭಯವಾಗುತ್ತಿತ್ತು. ನಾನು ಅಮ್ಮನಿಗೆ, ಅಮ್ಮ ನನ್ನನ್ನು ದಯವಿಟ್ಟು ಇಲ್ಲಿ ಬಿಟ್ಟು ಹೋಗಬೇಡಿ ಎಂದು ತುಂಬ ಕೇಳಿಕೊಂಡೆ. ಆದರೂ ಅಮ್ಮ ನನ್ನ ಮಾತನ್ನು ಕೇಳಲಿಲ್ಲ. ನೀನು ಬಾಬಾರ ಜೊತೆ ಇದ್ದರೆ ನಿನ್ನ ಜೀವನ ಸುಧಾರಿಸುತ್ತದೆ. ನಾವು ಹೇಗಿದ್ದರೂ ಬಡವರು, ನಮ್ಮ ಜೊತೆ ಇದ್ದರೆ ನೀನು ನಮ್ಮಂತೆ ಬಡವರನ್ನು ಮದುವೆಯಾಗುತ್ತೀಯ. ಆಗ ನೀನು ನಮ್ಮ ಹಾಗೆ ಬಡತನದ ಜೀವನವನ್ನು ನಡೆಸಬೇಕಾಗುತ್ತದೆ ಎಂದು ಹೇಳಿದರು. ಆದರೆ ನಾನು ಅಮ್ಮನಲ್ಲಿ ಮತ್ತೆ ಬೇಡಿಕೊಂಡೆ, ಅಮ್ಮ ದಯವಿಟ್ಟು ನನ್ನನ್ನು ಇಲ್ಲಿ ಬಿಟ್ಟು ಹೋಗಬೇಡಿ, ನಾನು ನಿಮ್ಮ ಜೊತೆಗೆ ಬರುತ್ತೇನೆ, ದಯವಿಟ್ಟು ನನ್ನನ್ನು ನಿಮ್ಮೊಂದಿಗೆ ಕರೆದುಕೊಂಡು ಹೋಗಿ ಎಂದೆ. ಆದರೆ ಅಮ್ಮ ನನ್ನ ಮಾತನ್ನು ಕೇಳದೆ ನನ್ನನ್ನು ಬಾಬಾರ ಬಳಿ ಬಿಟ್ಟು ಹೋದಳು. ಅಪ್ಪ ಕೂಡ ಬಾಬಾರ ಬಳಿ ಉಳಿಯಲು ಅನುಮತಿ ನೀಡುತ್ತಾರೆ ಎಂದು ನನಗೆ ಗೊತ್ತಿತ್ತು. ಕೊನೆಯ ಬಾರಿ ಅಪ್ಪ ಅಮ್ಮ ಇಲ್ಲಿಗೆ ಬಂದು ನನ್ನನ್ನು ಭೇಟಿಯಾಗಿ, ನೀನು ಇನ್ನು ಮುಂದೆ ಬಾಬಾಜಿಯ ಬಳಿಯೇ ಇರಬೇಕು ಮತ್ತು ಮುಂದಿನ ಸಂತೋಷದ ಜೀವನವನ್ನು ನಡೆಸಬೇಕು ಎಂದು ಆಶೀರ್ವಾದ ಮಾಡಿ ಹೊರಟು ಹೋದರು. ಬಾಬಾಜಿ ಅವರಿಗೆ ಮೊದಲೇ ಹೇಳಿದ್ದರು, ನಿಮ್ಮ ಮಗಳನ್ನು ಒಮ್ಮೆ ಭೇಟಿ ಮಾಡಿ ಹೋಗಿ, ಏಕೆಂದರೆ ಇನ್ನು 3 ತಿಂಗಳು ನಿಮ್ಮ ಮಗಳು ಇಲ್ಲೇ ಇರಬೇಕಾಗುತ್ತದೆ. ನಂತರ ಅವಳನ್ನು ದೊಡ್ಡ ಉದ್ಯಮಿಯೊಂದಿಗೆ ಮದುವೆ ಮಾಡಿಕೊಡಲಾಗುವುದು ಮತ್ತು ಅವಳ ಮದುವೆಯ ಫೋಟೋವನ್ನು ನಿಮಗೆ ಕಳುಹಿಸುತ್ತೇವೆ ಎಂದಿದ್ದರು. ಆಗ ನನ್ನ ತಂದೆ ತಾಯಿ ಖುಷಿಯಿಂದ ಇಲ್ಲಿಂದ ಹೊರಟು ಹೋದರು. ಅವರ ಪ್ರಕಾರ ನಮ್ಮ ಮಗಳು ನಮ್ಮಿಂದ ದೂರವಾಗಿಲ್ಲ, ಬದಲಿಗೆ ಅವರಿಗೆ ಒಂದು ದೊಡ್ಡ ಜಾಕ್ಪಾಟ್ ಹೊಡೆದಂತೆ ಸಂತೋಷದಿಂದ ಇಲ್ಲಿಂದ ಹೊರಟು ಹೋದರು. ಇಂತಹ ಡೋಂಗಿ ಬಾಬಾರಿಗೆ ನನ್ನನ್ನು ಒಪ್ಪಿಸಿದ ನನ್ನ ಅಪ್ಪ ಅಮ್ಮನ ಬಗ್ಗೆ ನನಗೆ ತುಂಬ ಬೇಸರವೆನಿಸುತ್ತಿದೆ. ಹೀಗೆ ಮಧು ತನ್ನ ಕಥೆಯನ್ನು ಹೇಳುತ್ತಾ ತುಂಬ ಅಳುತ್ತಿದ್ದಳು. ಮತ್ತು ಈಗ ನೀನು ನಿನ್ನ ಕೋಣೆಗೆ ಹೋಗು, ಏಕೆಂದರೆ ಇಲ್ಲಿ ಹುಡುಗಿಯರೆಲ್ಲರೂ ಅವರವರ ಕೋಣೆಯಲ್ಲಿ ಇದ್ದಾರೆಯೇ ಎಂದು ಚೆಕ್ ಮಾಡಲು ಒಬ್ಬಳು ಹೆಂಗಸು ಬರ್ತಾಳೆ. ಒಂದು ವೇಳೆ ನೀನು ನನ್ನ ಕೋಣೆಯಲ್ಲಿ ಕುಳಿತಿರುವುದನ್ನು ಅವರು ನೋಡಿದರೆ ನಿನಗೆ ಶಿಕ್ಷೆಯಾಗುವುದು. ನನ್ನಿಂದಾಗಿ ನಿನಗೆ ಶಿಕ್ಷೆಯಾಗುವುದು ನನಗೆ ಇಷ್ಟವಿಲ್ಲ ಎಂದಳು.
ಆ ಹುಡುಗಿಯ ಮಾತು ಕೇಳಿ ನಾನು ಮೌನವಾಗಿ ನನ್ನ ಕೋಣೆಗೆ ಬಂದೆ ಮತ್ತು ನನ್ನ ಹಾಸಿಗೆಯ ಮೇಲೆ ಕುಳಿತುಕೊಂಡು ಒದ್ದೆಯಾದ ಕಣ್ಣುಗಳಿಂದ ಅವಳನ್ನೇ ನೋಡುತ್ತಿದ್ದೆ. ಅವಳ ಕಥೆಯನ್ನು ಕೇಳಿ ಭಯವಾಗತೊಡಗಿತು. ನನಗೆ ಮುಂದೆ ಏನಾಗಬಹುದು ಎಂದು ನಾನು ಹೆದರುತ್ತಿದ್ದೆ. ನಾನು ಮನೆಯನ್ನು ಬಿಟ್ಟು ಇಲ್ಲಿ ಓಡಿ ಬರುವ ಬದಲು ಅಣ್ಣ ಅತ್ತಿಗೆಯ ಮಾತಿನಂತೆ ಮದುವೆಯಾಗಿದ್ದರೆ ಒಳ್ಳೆಯದಿತ್ತು. ಕಡೆ ಪಕ್ಷ ಅಲ್ಲಿ ಒಳ್ಳೆಯ ಜೀವನವನ್ನಾದರೂ ನಡೆಸುತ್ತಿದ್ದೆ. ಆದರೆ ಈಗ ನರಕದಲ್ಲಿದ್ದಂತೆ ಅನಿಸುತ್ತಿದೆ. ನನ್ನ ಕಾಲಿಗೆ ನಾನೇ ಕೊಡಲಿ ಪೆಟ್ಟು ಹಾಕಿಕೊಂಡಿದ್ದೇನೆ. ಮರುದಿನ ಎಲ್ಲ ಹುಡುಗಿಯರು ಕೆಲಸಕ್ಕೆ ಹಾಜರಾದರು. ಮಧು ಕೂಡ ತನ್ನ ಕೋಣೆಯಿಂದ ಹೊರಬಂದಳು. ಮಧು ಮತ್ತು ನನಗೆ ಬಾಬಾರ ಹೆಂಡತಿಯ ರೂಮನ್ನು ಸ್ವಚ್ಛ ಮಾಡಲು ಕೊಡಲಾಗಿತ್ತು. ನಾವು ಇಲ್ಲಿಂದ ಓಡಿ ಹೋಗಬೇಕು. ನಾವು ಇಲ್ಲಿ ಇರಲು ಸಾಧ್ಯವಿಲ್ಲ. ನಾವು ಇಲ್ಲಿಂದ ಓಡಿ ಹೋಗಲು ಏನಾದರೂ ಮಾಡಬೇಕು. ಮಧು ನನ್ನ ಮಾತಿಗೆ ನಗುತ್ತಾ ಹೇಳಿದಳು. ನಿನಗೆ ಏನನಿಸುತ್ತದೆ, ನಾನು ಇಲ್ಲಿಂದ ಓಡಿ ಹೋಗಲು ಪ್ರಯತ್ನ ಮಾಡಲಿಲ್ಲವೆಂದಾ? ಇಲ್ಲಿಂದ ಓಡಿ ಹೋಗಲು ಸಾಕಷ್ಟು ಬಾರಿ ಪ್ರಯತ್ನಿಸಿದ್ದೇನೆ. ಆದರೆ ಪ್ರತಿ ಬಾರಿ ವಿಫಲವಾಗಿದ್ದೇನೆ. ನೀನೀಗ ನಿನ್ನ ಕೆಲಸದ ಕಡೆ ಲಕ್ಷ್ಯ ಕೊಡು. ಇಲ್ಲದಿದ್ದರೆ ಬಾಬಾನ ಹೆಂಡತಿ ಬರುತ್ತಾಳೆ ಎಂದಳು. ಮಧು ಮತ್ತು ನಾನು ರೂಮ್ ಕ್ಲೀನ್ ಮಾಡುತ್ತಿದ್ದೆವು. ಆಕಸ್ಮಿಕವಾಗಿ ಮೇಜಿನ ಮೇಲೆ ಇಟ್ಟಿದ್ದ ಗಾಜಿನ ಹೂವಿನ ಕುಂಡ ಕೆಳಗೆ ಬಿದ್ದು ಒಡೆದು ಹೋಯಿತು ಮತ್ತು ಅದು ಒಡೆದ ಸದ್ದು ತುಂಬ ಜೋರಾಗಿತ್ತು. ಮಧು ಗಾಬರಿಯಿಂದ ನನ್ನತ್ತ ನೋಡಿದಳು ಮತ್ತು ಹೇಳಿದಳು, ಏನ್ ಮಾಡ್ತಾ ಇದ್ದೀಯಾ ನೀನು? ಯಜಮಾನಿಯ ಬಗ್ಗೆ ನಿನಗೆ ಗೊತ್ತಿಲ್ಲವೇ? ಇದಕ್ಕೆ ನಿನಗೆ ದೊಡ್ಡ ಶಿಕ್ಷೆಯನ್ನು ನೀಡುತ್ತಾಳೆ. ನೀನು ಇಲ್ಲಿಂದ ಹೊರಡು, ಹೋಗು, ಬೇಗನೆ ಇಲ್ಲಿಂದ ಹೊರಡು. ನಾನು ಕೋಣೆಯನ್ನು ಕ್ಲೀನ್ ಮಾಡುತ್ತೇನೆ ಎಂದು ಹೇಳುತ್ತಾ ಅವಳು ಬಲವಂತವಾಗಿ ನನ್ನನ್ನು ಕೋಣೆಯಿಂದ ಹೊರಗೆ ಕಳುಹಿಸಿದಳು. ನಾನು ಹೊರ ಹೋಗಬೇಕೆನ್ನುವಷ್ಟರಲ್ಲಿ ಯಜಮಾನಿ ರೂಮಿನೊಳಗೆ ಬಂದಳು ಮತ್ತು ಅದೇನು ಶಬ್ದ ಎಂದು ಕೇಳಿದಳು. ಮಧು ಬಿದ್ದ ಹೂವಿನ ಕುಂಡವನ್ನು ಎತ್ತುತ್ತಿದ್ದಳು. ಆಗ ಯಜಮಾನಿಯು ಮಧುವಿನ ಕೂದಲನ್ನು ಹಿಡಿದು, ನಿನಗೆ ಒಂದು ಕೆಲಸನೂ ಸರಿಯಾಗಿ ಮಾಡೋಕೆ ಆಗಲ್ವಾ ಎಂದು ಅವಳನ್ನು ಹೊಡೆಯತೊಡಗಿದಳು. ಇಲ್ಲಿ ಎಲ್ಲ ಹುಡುಗಿರು ಸುಲಭವಾಗಿ ಚೆನ್ನಾಗಿ ಕೆಲಸ ಮಾಡ್ತಾರೆ. ಆದರೆ ನೀನು ಬಂದ ದಿನದಿಂದ ನಾನು ನೋಡ್ತಾ ಇದ್ದೀನಿ, ನನ್ನಿಂದ ಹೊಡೆತ ತಿನ್ನುವುದು ಎಂದರೆ ನಿನಗೆ ತುಂಬ ಇಷ್ಟ ಅನಿಸುತ್ತೆ ಎನ್ನುತ್ತಿದ್ದಳು. ನಾನು ಬೇಗನೆ ಯಜಮಾನ ಬಳಿಗೆ ಹೋದೆ ಮತ್ತು ಅವರಿಂದ ಮಧುವನ್ನು ಬಿಡಿಸಲು ಪ್ರಯತ್ನಿಸಿದೆ. ಯಜಮಾನಿ, ಅದು ಅವಳ ತಪ್ಪಲ್ಲ, ಅದನ್ನು ಒಡೆದು ಹಾಕಿದವಳು ನಾನು ಎಂದೆ. ಆಗ ಯಜಮಾನಿ ನನ್ನನ್ನು ಬಲವಾಗಿ ತಳ್ಳಿದಳು ಮತ್ತು ನೀನು ಇಲ್ಲಿಂದ ನಡೆ, ನೀನು ಬಂದರೆ ನಿನಗೂ ಒಳ್ಳೆಯದಾಗುವುದಿಲ್ಲ ಎಂದು ನನ್ನನ್ನು ಕೋಣೆಯಿಂದ ಬಲವಂತವಾಗಿ ಹೊರಹಾಕಿದಳು. ಮಧು ಅಲ್ಲಿಂದ ಜೋರಾಗಿ ಅಳುತ್ತಿದ್ದಳು. ನಾನು ಸಹ ಜೋರಾಗಿ ಅಳುತ್ತಿದ್ದೆ. ನಾನು ಅಳುತ್ತಾ ಜೋರಾಗಿ ಬಾಗಿಲು ಬಡಿದೆ. ದಯವಿಟ್ಟು ಮಧುಗೆ ಏನು ಮಾಡಬೇಡಿ, ಅವಳು ಏನೂ ತಪ್ಪು ಮಾಡಿಲ್ಲ ಎಂದೆ. ಆದರೂ ಸಹ ಯಜಮಾನಿಯು ಅವಳಿಗೆ ಕೋಲಿನಿಂದ ಜೋರಾಗಿ ಹೊಡೆಯುತ್ತಿದ್ದಳು. ಅವಳು ಕಿರುಚುತ್ತಿರುವುದು ನನಗೆ ಕೇಳಿಸುತ್ತಿತ್ತು. ಅವಳ ಕಷ್ಟವನ್ನು ನೋಡಿ ನನಗೆ ತುಂಬ ಸಂಕಟವಾಗುತ್ತಿತ್ತು. ಬಹಳ ಹೊತ್ತಿನ ನಂತರ ಯಜಮಾನಿ ಹೊರಗೆ ಬಂದು, ಇವಳಿಂದ ಏನೂ ಪ್ರಯೋಜನವಿಲ್ಲ, ಅವಳನ್ನು ರೂಮಿಗೆ ಕರೆದುಕೊಂಡು ಹೋಗಿ ಬಿಟ್ಟು ಬಾ ಮತ್ತು ನಿನ್ನ ಕೆಲಸವನ್ನು ನೀನು ನೋಡಿಕೋ, ಇಲ್ಲದಿದ್ದರೆ ನಿನಗೂ ಇದೇ ಗತಿ ಆಗೋದು. ನಾನು ಬೇಗನೆ ಮಧುವನ್ನು ಎತ್ತಿಕೊಂಡೆ. ಆ ಬಡಪಾಯಿಗೆ ನಡೆಯಲು ಸಹ ಆಗುತ್ತಿರಲಿಲ್ಲ. ನಾನು ಅವಳ ಹೆಗಲಿಗೆ ಹೆಗಲು ಕೊಟ್ಟು ನಿಧಾನವಾಗಿ ಅವಳನ್ನು ರೂಮಿಗೆ ಕರೆದೊಯ್ದೆ ಮತ್ತು ಹೇಳಿದೆ, ಮಧು, ನಾನು ಮಾಡಿದ ತಪ್ಪನ್ನು ನೀನೇಕೆ ನಿನ್ನ ಮೈ ಮೇಲೆ ಹಾಕಿಕೊಂಡೆ?
ಆಗ ಮಧು ಹೇಳಿದಳು, ಇಲ್ಲಿಗೆ ಬಂದು ನನ್ನ ಜೀವನವೇ ಹಾಳಾಗಿ ಹೋಗಿದೆ. ಪ್ರತಿದಿನವೂ ಒಂದಲ್ಲ ಒಂದು ಕಷ್ಟಕ್ಕೆ ಬಲಿಯಾಗುತ್ತಿದ್ದೇನೆ. ಆದರೆ ನೀನು ನಿನ್ನೆಯಷ್ಟೇ ಇಲ್ಲಿಗೆ ಬಂದಿದ್ದೀಯಾ. ನನಗೆ ಆದಂತೆ ನಿನಗೂ ಆಗುವುದು ನನಗೆ ಇಷ್ಟವಿಲ್ಲ. ನಿನಗೆ ಇಲ್ಲಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಾದರೆ ದಯವಿಟ್ಟು ಇಲ್ಲಿಂದ ಹೊರಟು ಹೋಗು. ಇದು ತುಂಬ ಅಪಾಯಕಾರಿ ಸ್ಥಳ. ಇಲ್ಲಿಂದ ಸುರಕ್ಷಿತವಾಗಿ ಹಿಂತಿರುಗಲು ಸಾಧ್ಯವೇ ಇಲ್ಲ. ನಿನ್ನ ಮೇಲೆ ದೇವರ ದಯೆ ಇರಲಿ ಎಂದಳು. ಆಗ ನಾನು ಹೇಳಿದೆ, ನಾನು ಈಗ ಇಲ್ಲಿಂದ ಓಡಿ ಹೋಗುವುದಿಲ್ಲ. ನಾನು ಹೋಗುವುದಾದರೆ ನಿನ್ನನ್ನು ಕರೆದುಕೊಂಡೇ ಹೋಗುತ್ತೇನೆ ಎಂದು ಮಧುಗೆ ಹೇಳಿದೆ. ಆಗ ಮಧು, ಇಲ್ಲಿಂದ ಹೋದ ಮೇಲೆ ನಾನೇನು ಮಾಡಲಿ? ನಾನು ಪೂರ್ತಿ ಕೆಟ್ಟು ಹೋಗಿದ್ದೇನೆ. ನನ್ನ ಜೀವನದ ಕತೆ ಹೇಗೆ ಮುಂದುವರಿಯುವುದು ಎಂದು ಹೇಳಿ ಅವಳು ಹಾಸಿಗೆ ಮೇಲೆ ಮಲಗಿಕೊಂಡಳು ಮತ್ತು ಹೇಳಿದಳು, ನೀನು ಈಗ ಇಲ್ಲಿಂದ ಹೊರಡು. ನೀನು ಇಲ್ಲಿಂದ ಹೊರಡುವುದು ತಡವಾದರೆ ಅವರು ನಿನಗೆ ಏನು ಮಾಡುತ್ತಾರೋ ಗೊತ್ತಿಲ್ಲ ಎಂದಳು. ಆಗ ನಾನು ಮಧುವಿನ ರೂಮಿನಿಂದ ಹಿಂತಿರುಗಿ ಬಂದು ಕೆಲಸ ಮಾಡತೊಡಗಿದೆ. ಆದರೆ ನನ್ನ ಮನಸ್ಸು ಪದೇ ಪದೇ ಮಧುವಿನ ಕಡೆಗೆ ಹೋಗುತ್ತಿತ್ತು. ಆ ಬಡ ಹುಡುಗಿ ತುಂಬ ತೊಂದರೆಯಲ್ಲಿ ಇದ್ದಳು. ಅಂದರೆ ಮಧು ಅನುಭವಿಸುತ್ತಿರುವ ಕಷ್ಟವನ್ನು ಇತರೆ ಹುಡುಗಿಯರು ಅನುಭವಿಸುತ್ತಿರಲಿಲ್ಲ. ಇದಕ್ಕೆ ಕಾರಣ ಮಧುವಿನ ಮೇಲೆ ಬಿದ್ದ ಬಾಬಾರ ಕೆಟ್ಟ ದೃಷ್ಟಿ. ನಾನು ಕೆಲಸ ಮಾಡುತ್ತಾ ಮಾಡುತ್ತಾ ಕತ್ತಲೆ ಆಯಿತು. ಒಂದು ಹೆಂಗಸು ನಾನು ಕೆಲಸ ಮಾಡುವಲ್ಲಿ ಬಂದು ಹೇಳಿದಳು, ಬಾಬಾ ನಿನ್ನನ್ನು ಕರೆದಿದ್ದಾರೆ. ರಾತ್ರಿ ಸಮಯದಲ್ಲಿ ಬಾಬಾ ನನ್ನನ್ನು ಕೋಣೆಯೊಳಗೆ ಏಕೆ ಕರೆಯುತ್ತಿದ್ದಾರೆ ಎಂದು ನನಗೆ ಗೊತ್ತಿತ್ತು. ಮುಂದೆ ಏನಾಗಬಹುದು ಎಂದು ನೆನೆಸಿಕೊಂಡು ನನಗೆ ತುಂಬ ಭಯವಾಯಿತು. ಮಧುಗೆ ಏನಾಗಿದೆಯೋ ನನಗೂ ಮುಂದೆ ಅದೇ ಆಗಬಹುದು ಎಂದು ನಾನು ಚಡಪಡಿಸತೊಡಗಿದೆ. ನಾನು ಅಲ್ಲಿಗೆ ಹೋಗುವುದಿಲ್ಲ ಎಂದು ಜೋರಾಗಿ ಕೂಗಿಕೊಂಡೆ. ಆಗ ಆ ಮಹಿಳೆ ನನ್ನನ್ನು ಹೊಡೆಯತೊಡಗಿದಳು ಮತ್ತು ಹೇಳಿದಳು, ನೀನು ಬಾಬಾನ ಮನೆಗೆ ಬಂದ ಮೇಲೆ ಅವರ ಬಳಿ ಹೋಗಲೇಬೇಕು. ನಾನು ಜೋರಾಗಿ ಅಳುತ್ತಾ ನಾನು ಬಾಬಾನ ಕೋಣೆಗೆ ಹೋಗುವುದಿಲ್ಲ ಎಂದು ಹೇಳಿದೆ. ಮಧು ನನ್ನನ್ನು ಉಳಿಸಲು ತನ್ನ ಕೋಣೆಯಿಂದ ಹೊರಬಂದಳು. ಆಗ ಆ ಹೆಂಗಸು ಮಧುವನ್ನು ಹೊಡೆಯಲು ಪ್ರಾರಂಭಿಸಿದಳು. ಆಗ ನಾವು ಆ ಹೆಂಗಸನ್ನು ತಳ್ಳಿ ಅಲ್ಲಿಂದ ಓಡಿ ಹೋದೆವು. ಆ ಹೆಂಗಸು ಇಬ್ಬರು ಹುಡುಗಿಯರು ಓಡಿ ಹೋಗುತ್ತಿದ್ದಾರೆ, ಅವರನ್ನು ಹಿಡಿಯಿರಿ ಎಂದು ದೊಡ್ಡದಾಗಿ ಕೂಗುತ್ತಿದ್ದಳು. ಮನೆಯಲ್ಲಿ ಗಲಾಟೆಯಾಗುತ್ತಿದ್ದರಿಂದ ಬಾಬಾ ಮತ್ತು ಅವರ ಹೆಂಡತಿ ಇಬ್ಬರೂ ಬಂದರು. ನಾವಿಬ್ಬರೂ ತಪ್ಪಿಸಿಕೊಳ್ಳಲು ಪ್ರಯತ್ನ ಪಡುತ್ತಿದ್ದೆವು. ಈಗ ನಮ್ಮ ಅದೃಷ್ಟವು ತುಂಬ ಕೆಟ್ಟಿತ್ತು. ನಾವಿಬ್ಬರು ಸಿಕ್ಕಿಬಿದ್ದೆವು ಮತ್ತು ನಮ್ಮಿಬ್ಬರಿಗೂ ಜೋರಾಗಿ ಹೊಡೆಯುತ್ತಿದ್ದರು. ಮಧು ಬಾಬಾರಿಗೆ ಕೈ ಮುಗಿದು ಕೇಳಿಕೊಳ್ಳುತ್ತಿದ್ದಳು, ದಯವಿಟ್ಟು ಈ ಮುಗ್ಧ ಹುಡುಗಿಯನ್ನು ಬಿಟ್ಟು ಬಿಡಿ. ನೀವು ನನಗೆ ಏನು ಮಾಡಿದ್ದೀರೋ ಅದನ್ನು ಆ ದೇವರು ನೋಡಿಕೊಳ್ಳುತ್ತಾನೆ. ನಿಮ್ಮಿಬ್ಬರನ್ನು ದೇವರು ಯಾವತ್ತೂ ಕ್ಷಮಿಸುವುದಿಲ್ಲ. ದಯವಿಟ್ಟು ಅವಳನ್ನು ಬಿಟ್ಟು ಬಿಡಿ. ಇಲ್ಲಿ ತುಂಬ ಜನ ಹುಡುಗಿಯರು ಇದ್ದಾರೆ, ಆದರೆ ಈ ಹುಡುಗಿ ತುಂಬ ಮುಗ್ಧೆ. ಅವಳಿಗೆ ಹಿಂದೆ ಮುಂದೆ ಯಾರೂ ಇಲ್ಲ. ಮಧು ಹೀಗೆಲ್ಲ ಮಾತನಾಡುತ್ತಿರುವುದನ್ನು ನೋಡಿ ಬಾಬಾನ ಹೆಂಡತಿ ಅವಳ ಕೂದಲನ್ನು ಹಿಡಿದು ಎಳೆದಳು. ಅವಳು ತುಂಬ ಸಂಕಟ ಪಡುತ್ತಿದ್ದಳು. ನಾನು ಮಧುವನ್ನು ಕಾಪಾಡಲು ಮುಂದೆ ಹೋಗುತ್ತಿರುವಾಗ ಬಾಬಾ ನನ್ನ ಕೆನ್ನೆಗೆ ಒಂದು ಜೋರಾಗಿ ಹೊಡೆದರು. ಮತ್ತೆ ಹೇಳಿದರು, ನೀವಿಬ್ಬರು ಸ್ನೇಹಿತರಂತೆ ತೋರುತ್ತಿದ್ದೀರಿ. ನಿಮ್ಮ ಸ್ನೇಹವನ್ನು ಇವತ್ತಿಗೆ ಕೊನೆಗೊಳಿಸುತ್ತೇನೆ ಎಂದು ತನ್ನ ಹೆಂಡತಿಗೆ ಸನ್ನೆ ಮಾಡಿದರು. ಅವರ ಹೆಂಡತಿ ಇನ್ನೊಬ್ಬ ಹೆಂಗಸಿಗೆ ಬಡಿಗೆ ತರುವಂತೆ ಹೇಳಿದಳು ಮತ್ತು ನನ್ನ ಕಣ್ಣೆದುರಿಗೆ ತೇಜುವನ್ನು ದೊಣ್ಣೆಯಿಂದ ಹೊಡೆಯುತ್ತಿದ್ದಳು. ಅವರು ಇಷ್ಟೊಂದು ಕೆಟ್ಟದಾಗಿ ಮಧುಗೆ ಹೊಡೆಯುತ್ತಿದ್ದರಿಂದ ನನ್ನಿಂದ ಅದನ್ನು ಸಹಿಸಲಾಗಲಿಲ್ಲ. ನಾನು ಅವನಿಂದ ನನ್ನ ಕೈಯನ್ನು ಬಿಡಿಸಿಕೊಳ್ಳಲು ಪ್ರಯತ್ನಿಸಿದೆ, ಆದರೆ ನನ್ನಿಂದ ಸಾಧ್ಯವಾಗಲಿಲ್ಲ. ಬಾಬಾ ನನ್ನನ್ನು ಬಲವಂತವಾಗಿ ತನ್ನ ಕೋಣೆಗೆ ಕರೆದೊಯ್ದನು. ಅವನು ಇಂದು ನನ್ನ ಮಾನಹರಣ ಮಾಡಬೇಕೆಂದುಕೊಂಡಿದ್ದ. ಅವನು ನನ್ನನ್ನು ಎಳೆದೊಯ್ಯುತ್ತಿದ್ದನು. ನಾನು ಮತ್ತೆ ಮತ್ತೆ ಮಧುವನ್ನು ನೋಡಿ ಕೂಗುತ್ತಿದ್ದೆ, ದಯವಿಟ್ಟು ನಮ್ಮಿಬ್ಬರನ್ನು ಬಿಟ್ಟು ಬಿಡಿ, ಯಾರಾದರೂ ನಮ್ಮನ್ನು ಉಳಿಸಿ ಎಂದು.
ಆದರೆ ಇದ್ಯಾವುದೂ ಸಾಧ್ಯವಿರಲಿಲ್ಲ. ಮಧುಗೆ ತುಂಬ ಹೊಡೆಯುತ್ತಿದ್ದರಿಂದ ಅವಳು ಪ್ರಜ್ಞೆ ತಪ್ಪಿ ಹಾಗೆ ನೆಲಕ್ಕೆ ಉರುಳಿ ಬಿದ್ದಳು. ಆದರೂ ಬಾಬಾನ ಹೆಂಡತಿ ಕೈಗಳು ನಿಲ್ಲಲಿಲ್ಲ. ಅವಳು ಮಧುಗೆ ಹೊಡೆಯುವುದನ್ನು ಮುಂದುವರಿಸಿದಳು. ಬಾಬಾ ನನ್ನನ್ನು ಕೋಣೆಗೆ ಎಳೆದೊಯ್ದನು. ನನ್ನ ಮಾನಾಪಹರಣ ಮಾಡಿದನು. ನಂತರ ಇಬ್ಬರು ಹೆಂಗಸರು ಬಂದು ನನ್ನನ್ನು ಕೋಣೆಗೆ ಕರೆದೊಯ್ದರು. ನಾನು ಮಧುವಿನ ರೂಮಿನ ಕಡೆ ನೋಡಿದೆ. ಆದರೆ ಮಧು ಅಲ್ಲಿ ಇರಲಿಲ್ಲ. ಮಧು ಏಕೆ ರೂಮಿನಲ್ಲಿ ಇಲ್ಲ ಎಂದು ಯೋಚಿಸುತ್ತಿದ್ದೆ. ಆದರೆ ಬೆಳಿಗ್ಗೆ ನನಗೆ ಸತ್ಯ ಗೊತ್ತಾಯಿತು. ಮಧು ನನ್ನನ್ನು ಬಿಟ್ಟು ಹೋಗಿದ್ದಳು. ಅಂದರೆ ಮಧು ಈ ಲೋಕವನ್ನೇ ಬಿಟ್ಟು ಹೋಗಿದ್ದಳು ಮತ್ತು ಈ ಜೀವನದ ಯುದ್ಧದಲ್ಲಿ ಸೋತು ಹೋದಳು. ಅವಳ ಸಾವಿನಿಂದಾಗಿ ನಾನು ತುಂಬ ಬೇಸತ್ತು ಹೋದೆ. ಬಾಬಾನಿಗೆ ಶಿಕ್ಷೆ ಕೊಡಬೇಕೆಂದು ನಿರ್ಧರಿಸಿದೆ. ಬೆಳಿಗ್ಗೆ ಮಧುವಿನ ತಂದೆ ತಾಯಿಗೆ ಬಾಬಾ ಕಾಲ್ ಮಾಡಿದರು ಮತ್ತು ಮಧು ಅನಾರೋಗ್ಯದಿಂದ ಬಳಲುತ್ತಿದ್ದಳು. ಅವಳು ತೀವ್ರ ಜ್ವರದಿಂದ ನರಳುತ್ತಿದ್ದಳು. ಅವಳಿಗೆ ಚಿಕಿತ್ಸೆ ಕೊಟ್ಟರೂ ಫಲಕಾರಿಯಾಗದೆ ಅವಳು ಸಾವನ್ನಪ್ಪಿದಳು ಎಂದು ಹೇಳಿದರು ಮತ್ತು ಬೆಳಿಗ್ಗೆ ಅವಳ ಶವವನ್ನು ಅವಳ ತಂದೆ ತಾಯಿಗೆ ಒಪ್ಪಿಸಿದರು. ಅವರು ಅವಳ ಮುಖವನ್ನು ನೋಡಿದರು. ಆದರೆ ಅವಳ ಮುಖದ ತುಂಬ ಮತ್ತು ದೇಹದ ತುಂಬೆಲ್ಲ ಗಾಯಗಳಾಗಿದ್ದವು. ಅದರಿಂದ ಅವರು, ನಮ್ಮ ಮಗಳು ಜ್ವರದಿಂದ ಸತ್ತಂತೆ ಕಾಣುತ್ತಿಲ್ಲ, ಅವಳಿಗೆ ನೀವೇ ಏನೋ ಮಾಡಿದ್ದೀರಿ ಎಂದು ಬಾಬಾರನ್ನು ಗದರಿಸಿದರು. ಅವರು ಇಂದು ಮಗಳ ಸಾವಿನ ಸುದ್ದಿ ತಿಳಿದು ಮಗಳಿಗಾಗಿ ಹಂಬಲಿಸುತ್ತಿದ್ದರು. ಆದರೆ ಈ ಹಿಂದೆ ಇದೇ ಬಾಬಾನನ್ನು ನಂಬಿ ಅವರು ತಮ್ಮ ಮಗಳನ್ನು ಬಾಬಾರಿಗೆ ಒಪ್ಪಿಸಿದ್ದರು ಮತ್ತು ಎಂದಿಗೂ ಮಧುವನ್ನು ಹಿಂತಿರುಗಿ ನೋಡುವ ಪ್ರಯತ್ನವೂ ಮಾಡಲಿಲ್ಲ. ಆದರೆ ಇಂದು ಮಗಳ ಮೃತದೇಹವು ಅವರ ಕಣ್ಣ ಮುಂದೆ ಬಿದ್ದಿತ್ತು. ಬಾಬಾ ಅವರಿಗೆ ಏನೂ ಹೇಳದೆ ಮಧುವಿನ ತಂದೆ ತಾಯಿಗೆ 1 ಲಕ್ಷ ರೂಪಾಯಿಯನ್ನು ಕೊಡಲು ಮುಂದಾದರು. ಆಗ ಅವರು ಹೇಳಿದರು, ಇದರ ಅರ್ಥ ನೀವು ನಮ್ಮ ಮಗಳಿಗೆ ಏನೋ ಮಾಡಿದ್ದೀರಿ ಎಂದರು. ಆಗ ಬಾಬಾ ಹೇಳಿದರು, ಈಗ ನೀವೇ ಅರ್ಥ ಮಾಡಿಕೊಂಡಿದ್ದೀರಿ. ಇದರಿಂದ ನಾನು ಹೆಚ್ಚು ಚಿಂತಿಸಬೇಕಾಗಿಲ್ಲ. ನಿಮ್ಮ ಮಗಳ ಜೀವನವನ್ನು ಆ ದೇವರು ಹೀಗೆ ಬರೆದಿದ್ದಾನೆ. ಈಗ ನಿಮ್ಮ ಮಗಳು ಸತ್ತಿದ್ದಾಳೆ. ನೀವು ಈ ಹಣವನ್ನು ಇಟ್ಟುಕೊಳ್ಳಿ. ಕಡಿಮೆ ಅನಿಸಿದರೆ ಇನ್ನೂ ಹೆಚ್ಚು ಹಣವನ್ನು ಕೊಡುತ್ತೇನೆ. ಆದರೆ ಇದನ್ನು ಯಾರಿಗೂ ಹೇಳಬೇಡಿ ಎಂದರು. ಬಾಬಾನ ಮಾತು ಕೇಳಿ ಮಧುವಿನ ತಂದೆ ತಾಯಿ ಗಲಾಟೆ ಮಾಡಿದರು. ನೀವು ಕಪಟ ಬಾಬಾ ಎಂದು ನಾವು ಇಡೀ ಊರಿಗೆ ಹೇಳುತ್ತೇವೆ ಎಂದರು. ಆಗ ಬಾಬಾ ಪಿಸ್ತೂಲನ್ನು ತೆಗೆದು ಮಧುವಿನ ತಂದೆ ತಾಯಿಗೆ ಹೆದರಿಸಿದರು. ನೀವು ಹೆಚ್ಚು ಬುದ್ಧಿವಂತಿಕೆಯನ್ನು ತೋರಿಸಿದರೆ ನಾನು ನಿಮ್ಮನ್ನೆಲ್ಲ ಕೊಂದು ಹಾಕುತ್ತೇನೆ. ನಿಮ್ಮ ಮಗಳ ಶವವನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿ ಸದ್ದಿಲ್ಲದೆ ಸಮಾಧಿ ಮಾಡಿ. ನಿಮ್ಮ ಮಗಳು ಸತ್ತಿದ್ದಾಳೆಂದು ಯಾರಿಗೂ ತಿಳಿಯಬಾರದು ಎಂದರು. ಮಧುವಿನ ತಂದೆ ತಾಯಿ ಬಾಬಾರಿಗೆ ಹೆದರಿ ಅವಳ ಶವವನ್ನು ಮನೆಗೆ ತೆಗೆದುಕೊಂಡು ಹೋದರು ಮತ್ತು ಬಾಬಾ ಅವರಿಗೆ ಹೇಳಿ ಕಳುಹಿಸಿದ್ದರು, ನಿಮ್ಮ ಮಗಳು ಎಲ್ಲಿದ್ದಾಳೆ ಎಂದು ಯಾರಾದರೂ ಕೇಳಿದರೆ ಸಿಟಿಯಲ್ಲಿ ಮದುವೆಯಾಗಿ ಅಲ್ಲಿ ಅತ್ತೆ ಮನೆಯಲ್ಲಿ ಖುಷಿಯಾಗಿದ್ದಾಳೆ ಎಂದು ಹೇಳಿ ಎಂದು. ಮಧುವಿನ ತಂದೆ ತಾಯಿ ತುಂಬ ಬಡವರಾಗಿದ್ದರು. ಅವರಿಗೆ ಬಾಬಾನನ್ನು ಎದುರಿಸಲು ಸಾಧ್ಯವಿರಲಿಲ್ಲ. ಅದಕ್ಕಾಗಿ ಅವರು ಮೌನವಾಗಿ ತಮ್ಮ ಮಗಳ ಮೃತದೇಹವನ್ನು ತೆಗೆದುಕೊಂಡು ಹೋದರು. ಆದರೆ ಇದನ್ನೆಲ್ಲ ನನ್ನಿಂದ ಸಹಿಸಲಾಗಲಿಲ್ಲ. ನಾನು ಏನಾದರೂ ಮಾಡಿ ಅಲ್ಲಿಂದ ಓಡಿ ಹೋಗಬೇಕೆಂದು ನಿರ್ಧರಿಸಿದೆ. ಇಲ್ಲಿಂದ ಓಡಿ ಹೋದರೆ ಅದರ ಪ್ರತಿಫಲ ನನ್ನ ಸಾವೇ ಆಗುವುದು ಎಂದು ನನಗೆ ಗೊತ್ತಿತ್ತು. ನಾನು ಅಲ್ಲಿಂದ ಓಡಿ ಬರಲು ನಿರ್ಧರಿಸಿದೆ. ನನಗೆ ಇದೊಂದು ಎಚ್ಚರಿಕೆ ಗಂಟೆಯಾಗಿತ್ತು. ಮಧು ನನ್ನ ಕಣ್ಣ ಮುಂದೆ ಸತ್ತಳು. ಇದೇ ರೀತಿಯ ಸಾವು ನನಗೂ ಬರಬಹುದು ಮತ್ತು ನಾನು ಮಧುವಿಗೆ ನ್ಯಾಯವನ್ನು ಕೊಡಲು ಬಯಸಿದ್ದೆ. ನಾನು ಸಹ ಬಾಬಾ ಅಥವಾ ಅವರ ಹೆಂಡತಿಯ ಕೈಯಲ್ಲಿ ಸತ್ತರೆ ನನ್ನ ಸಾವಿನ ರಹಸ್ಯವು ರಹಸ್ಯವಾಗಿಯೇ ಇರುತ್ತಿತ್ತು. ಏಕೆಂದರೆ ನನ್ನ ಅಣ್ಣ ಮತ್ತು ಅತ್ತಿಗೆಯು ಕೂಡ ನನ್ನನ್ನು ಭೇಟಿಯಾಗಲು ಪ್ರಯತ್ನಿಸಲಿಲ್ಲ. ಬೆಳಿಗ್ಗೆ ಸಮಯದಲ್ಲಿ ಎಲ್ಲರೂ ಮಲಗಿದ್ದಾಗ ನಾನು ಸದ್ದಿಲ್ಲದೆ ಟೆರೆಸ್ಗೆ ಹೋದೆ ಮತ್ತು ಟೆರೆಸ್ ಮೇಲಿಂದ ಜಿಗಿದೆ. ನನ್ನ ಕಾಲುಗಳು ಮುರಿದರೂ ಸಹ ನಾನು ಪ್ರಾಣ ಕಳೆದುಕೊಳ್ಳಬಾರದು, ಏಕೆಂದರೆ ಬಾಬಾನ ಸತ್ಯವನ್ನು ಈ ಜಗತ್ತಿಗೆ ತಿಳಿಸಬೇಕು ಎಂದುಕೊಂಡೆ. ನನ್ನ ಕಾಲುಗಳು ತುಂಬ ನೋಯುತ್ತಿದ್ದವು. ನಾನು ಕುಂಟುತ್ತಾ ಇಲ್ಲಿಗೆ ಬಂದೆ. ನಾನು ನಿಮಗೆ ಸತ್ಯವನ್ನು ಹೇಳುತ್ತಿದ್ದೇನೆ. ನಿಮಗೆ ನನ್ನ ಮಾತಿನ ಮೇಲೆ ನಂಬಿಕೆ ಇಲ್ಲದಿದ್ದರೆ ನೀವೆಲ್ಲರೂ ಹೋಗಿ ಮಧುವಿನ ತಂದೆ ತಾಯಿಯಿಂದ ಸಂಪೂರ್ಣ ಸತ್ಯವನ್ನು ತಿಳಿದುಕೊಳ್ಳಬಹುದು. ಬಾಬಾ ಈಗ ನನ್ನನ್ನು ಹುಡುಕುತ್ತಿರುತ್ತಾನೆ. ಅವನು ಎಷ್ಟು ಜನ ಹುಡುಗಿಯರ ಜೀವನವನ್ನು ಹಾಳು ಮಾಡಿದ್ದಾನೋ, ಎಷ್ಟೊಂದು ಜನ ಹುಡುಗಿಯರನ್ನು ನಗರಕ್ಕೆ ಸಾಗಿಸಿದ್ದಾನೋ ಗೊತ್ತಿಲ್ಲ. ನಾನು ನಿಮಗೆ ಎಲ್ಲ ಸತ್ಯವನ್ನು ಹೇಳಿದ್ದೇನೆ ಎಂದಳು. ನಾನು ಆ ಹುಡುಗಿಯ ಮಾತನ್ನು ಸಂಪೂರ್ಣವಾಗಿ ನೋಟ್ ಮಾಡಿಕೊಂಡೆ ಮತ್ತು ನಮ್ಮ ಪೊಲೀಸ್ ಸಿಬ್ಬಂದಿಗಳಿಗೆ ಹೇಳಿದೆ, ಈ ಹುಡುಗಿಯನ್ನು ಹೊರಗಡೆ ಎಲ್ಲೂ ಬಿಡಬೇಡಿ, ಇವಳನ್ನು ಸ್ಟೇಷನ್ನಲ್ಲಿ ಇಡಿ, ಏಕೆಂದರೆ ಇವಳಿಗೆ ಬಾಬಾನಿಂದ ಅಪಾಯವಿದೆ ಎಂದು ಹೇಳಿದೆ. ಏಕೆಂದರೆ ಆಕೆ ಹೇಳುತ್ತಿರುವುದು ಸುಳ್ಳೋ ಸತ್ಯವೋ ಎಂದು ತಿಳಿಯುವವರೆಗೂ ಅವಳನ್ನು ರಕ್ಷಿಸುವುದು ನಮ್ಮ ಜವಾಬ್ದಾರಿಯಾಗಿತ್ತು. ನಾವು ತನಿಖೆಗೆ ಹೊರಟೆವು. ಮೊದಲು ಅವಳ ತಂದೆ ತಾಯಿ ಎಲ್ಲಿದ್ದಾರೆ ಎಂದು ತಿಳಿದು ಅವರನ್ನು ಭೇಟಿ ಮಾಡಲು ಹೊರಟೆವು. ಅವರ ತಂದೆ ತಾಯಿಯನ್ನು ನೋಡಿದಾಗ ಅವರು ತುಂಬ ನೊಂದುಕೊಂಡಿರುವವರ ಹಾಗೆ ಕಂಡರು ಮತ್ತು ಅವರಿಗೆ ಮಧುವಿನ ಬಗ್ಗೆ ಕೇಳಿದಾಗ ಅವರು ನಮ್ಮ ಮಗಳು ಮದುವೆಯಾಗಿ ಅವಳು ಸಿಟಿಯಲ್ಲಿ ಅತ್ತೆ ಮನೆಯಲ್ಲಿ ಸಂತೋಷವಾಗಿದ್ದಾಳೆ ಎಂದು ಹೇಳಿದರು. ಆಗ ನಾನು ಹೇಳಿದೆ, ನೀವೀಗ ಸತ್ಯ ಹೇಳದಿದ್ದರೆ ನಾವು ನಿಮ್ಮನ್ನು ಅರೆಸ್ಟ್ ಮಾಡುತ್ತೇವೆ. ಬಾಬಾರ ವಿರುದ್ಧ FIR ದಾಖಲಾಗಿದೆ. ನನ್ನ ಮಾತನ್ನು ಕೇಳಿ ಮಧುವಿನ ತಂದೆ ತಾಯಿ ಬೆಚ್ಚಿ ಬಿದ್ದರು ಮತ್ತು ಹೇಳಿದರು, ಈ ಹಳ್ಳಿಯಲ್ಲಿ ಬಾಬಾರ ವಿರುದ್ಧ ಯಾರೂ ಹೋಗುವುದಿಲ್ಲ ಎಂದು. ಆಗ ನಾನು ಹೇಳಿದೆ, ನೀವು ನಿಜ ಹೇಳಿದರೆ ನಿಮ್ಮ ಮಗಳಿಗೆ ನ್ಯಾಯ ಸಿಗಬಹುದು. ನಿಮ್ಮ ಮಗಳು ಸತ್ತಿದ್ದಾಳೆ ಎಂದು ಕೇಳಿದೆ. ಮೊದಲವರು ಬಾಬಾರ ಹೆದರಿಕೆಯಿಂದ ಬಾಬಾರ ಬಗ್ಗೆ ಹೇಳಲು ನಿರಾಕರಿಸಿದರು. ನೀವು ಸುಳ್ಳು ಹೇಳಿದರೆ ನಾನು ನಿಮ್ಮನ್ನು ಅರೆಸ್ಟ್ ಮಾಡುತ್ತೇನೆ, ಪರವಾಗಿಲ್ಲ, ಸತ್ಯವನ್ನು ಕಂಡುಕೊಳ್ಳುವುದು ಪೊಲೀಸರಿಗೇನು ದೊಡ್ಡ ವಿಷಯವಲ್ಲ ಎಂದೆ. ನನ್ನ ಮಾತು ಕೇಳಿ ಅವರು ಭಯಪಟ್ಟರು ಮತ್ತು ನನ್ನ ಕಾಲಿಗೆ ಬಿದ್ದು ನಮ್ಮ ಮಗಳು ಎಂದು ಅಳಲು ಶುರು ಮಾಡಿದರು ಮತ್ತು ಹೇಳಿದರು, ಬಾಬಾ ನಮಗೆ ನಂಬಿಕೆ ದ್ರೋಹ ಮಾಡಿಬಿಟ್ಟ. ನಮ್ಮ ಮಗಳ ಭವಿಷ್ಯ ಸುಧಾರಿಸುತ್ತದೆ ಎಂಬ ನಂಬಿಕೆಯಿಂದ ನಾವು ನಮ್ಮ ಮಗಳನ್ನು ಬಾಬಾನಲ್ಲಿಗೆ ಬಿಟ್ಟು ಬಂದೆವು. ಆದರೆ ಹೀಗೆ ಒಂದು ದಿನ ನಮ್ಮ ಮಗಳನ್ನು ಕೊಲ್ಲುತ್ತಾನೆ ಎಂದು ನಮಗೆ ತಿಳಿದಿರಲಿಲ್ಲ. ನಮ್ಮ ಮಗಳಿಗೆ ಏನು ಮಾಡಿದನೋ ಆ ದೇವರೇ ಬಲ್ಲ. ಆಗ ನಾನು ಹೇಳಿದೆ, ನಿಮ್ಮ ಮಗಳು ಸತ್ತಿದ್ದಾಳೆ, ಅವಳ ದೇಹವನ್ನು ನೀವೇ ತಂದಿದ್ದೀರಾ ಎಂದು ಕೇಳಿದೆ. ಅದಕ್ಕೆ ಅವರು ಹೇಳಿದರು, ಹೌದು, ನಮ್ಮ ಮಗಳ ಶವವನ್ನು ತೆಗೆದುಕೊಂಡು ಬಂದು ಕಾಡಿನಲ್ಲಿ ಹೂತು ಹಾಕಿದ್ದೇವೆ ಎಂದರು. ಆಗ ನಾವು ಮಧುವನ್ನು ಹೂತಿರುವ ಜಾಗವನ್ನು ತೋರಿಸಲು ಕೇಳಿದೆವು. ಅವರು ನಮ್ಮನ್ನು ಆ ಜಾಗಕ್ಕೆ ಕರೆದುಕೊಂಡು ಹೋದರು. ನಾವು ಮಗುವಿನ dead ಬಾಡಿಯನ್ನು ತೆಗೆದು ಬಾಡಿಯನ್ನು ಪೋಸ್ಟ್ ಮಾರ್ಟಮ್ಗೆ ಕಳುಹಿಸಿದೆವು ಮತ್ತು ಮಧುವಿಗೆ ತೀವ್ರವಾಗಿ ಹೊಡೆದು ಗಾಯಗಳಾಗಿ ನೋವು ಸಹಿಸಲಾರದೆ ಸತ್ತಿರುವುದಾಗಿ ರಿಪೋರ್ಟ್ನಿಂದ ಸಾಬೀತಾಯಿತು. ಕವನಾಳನ್ನು ಸಹ ಪರೀಕ್ಷೆ ಮಾಡಲಾಯಿತು. ರಿಪೋರ್ಟ್ನಿಂದ ಗೊತ್ತಾಯಿತು ಅವಳ ಮಾನಭಂಗವಾಗಿದೆ ಎಂದು. ಅವಳು ಅಲ್ಲಿಂದ ಓಡಿ ಬರುವ ಹಿಂದಿನ ರಾತ್ರಿ ಇದೆಲ್ಲವೂ ನಡೆದಿದೆ ಎಂದು ಕವನ ವಿವರವಾಗಿ ಹೇಳಿದ್ದಳು. ಮಧುವಿನ dead ಬಾಡಿಯನ್ನು ಅವಳ ತಂದೆ ತಾಯಿಗೆ ಮರಳಿಸಲಾಯಿತು ಮತ್ತು ಬಾಬಾ ಅವರ ಹೆಂಡತಿಯನ್ನು ಬಂಧಿಸಲಾಯಿತು. ಮತ್ತು ಬಾಬಾನ ಬಗ್ಗೆ ಊರಿನ ಜನರೆಲ್ಲರಿಗೂ ತಿಳಿಯಿತು. ಬಾಬನ ಕಾಮಕ್ಕೆ ಬಲಿಯಾದ ಅನೇಕ ಹುಡುಗಿಯರು ಅಲ್ಲಿ ಇದ್ದರು ಮತ್ತು ಇನ್ನು ಕೆಲವು ಹುಡುಗಿಯರು ಬಾಬನ ಹುಚ್ಚು ಹಿಡಿಸಿಕೊಂಡಿದ್ದರು. ಬಾಬಾ ಏನೇ ಹೇಳಿದರೂ ಅವರು ಸಂತೋಷದಿಂದ ಮಾಡುತ್ತಿದ್ದರು.
ಬಾಬಾ ಅನೇಕ ಹುಡುಗಿಯರನ್ನು ಮಾರಾಟ ಮಾಡಿದ್ದ. ಬಾಬಾನೊಂದಿಗೆ ಕೆಲವು ಹೆಂಗಸರು ಸಹ ಇದ್ದರು. ಅವರನ್ನು ಸಹ ಬಂಧಿಸಲಾಯಿತು. ಕವನಾಳ ಅಣ್ಣ ಅತ್ತಿಗೆಗೆ ತಿಳಿ ಹೇಳಿ ಕವನಾಳನ್ನು ಅವಳ ಅಣ್ಣ ಅತ್ತಿಗೆಗೆ ಒಪ್ಪಿಸಿದೆವು. ಮಧುಗೂ ಸಹ ನ್ಯಾಯ ದೊರಕಿತು. ಊರಿನ ಜನರಿಗೆ ನೀವು ಕಪಟ ಬಾಬಾರ ಮಾತಿಗೆ ಪ್ರಭಾವಿತರಾಗದೆ ಆಲೋಚಿಸದೆ ನಿಮ್ಮ ಮಕ್ಕಳನ್ನು ಅವರ ಜೊತೆ ಕಳುಹಿಸಬಾರದು ಎಂದು ಬುದ್ಧಿವಾದ ಹೇಳಿದೆವು. ಈ ಘಟನೆಯಿಂದ ಗ್ರಾಮದ ಜನರು ಭಯಭೀತರಾಗಿ ಎಚ್ಚೆತ್ತುಕೊಂಡರು. ತಮ್ಮ ಆಲೋಚನೆಯನ್ನು ಸಹ ಬದಲಾಯಿಸಿಕೊಂಡರು. ಆ ಗ್ರಾಮದ ನಾಯಕರು ಮುಂದೆ ಯಾವುದೇ ಬಾಬಾರನ್ನು ಇಲ್ಲಿಗೆ ಕರೆಸಬಾರದು ಎಂದು ನಿರ್ಧರಿಸಿದರು. ಬಾಬಾ ಮತ್ತು ಅವರ ಹೆಂಡತಿ ಮತ್ತು ಅವರ ಜೊತೆ ಸೇರಿದವರಿಗೆ ಕಠಿಣ ಶಿಕ್ಷೆ ನೀಡಲಾಯಿತು. ಪ್ರಿಯ ವೀಕ್ಷಕರೇ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಇದಕ್ಕೊಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮುಂದಿನ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು.